ಯಾವಾಗ್ಲೂ ಬೇರೆ ಹತ್ರನೇ ಕೆಲಸ ಹುಡ್ಕೊಂಡು ಹೋಗೋದ್ಕಿಂತ ಇಲ್ಲ ನಾವು ಮಾಡ್ಬೋದು, ನಾವು ಒಬ್ರೇ ನಿಂತ್ಕೊಂಡ್ರೆ ಏನೋ ಮಾಡ್ಬೋದು ಅನ್ನೋದನ್ನ ತೋರ್ಸ್ಕೊಡ್ಬೇಕು ಅಂತ ಇದನ್ನ ಸ್ಟಾರ್ಟ್ ಮಾಡಿದ್ದು ಅಷ್ಟೇ.
ಹಾ
ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಎಲ್ಲ ಇವಾಗ ಸಾಫ್ಟ್ವೇರ್ ಫೀಲ್ಡ್ಗೆ ಹೋಗ್ತಿದ್ದಾರೆ. ನಾವು ಅವ್ರು ಓದೋದೇ ಬೇರೆ, ಮಾಡೋದೇ ಬೇರೆ. ಫಿನಾನ್ಷಿಯಲ್ ಆಗಿ ಸಾಲಿಡ್ ಆಗಿರೋದಕ್ಕೆ ನಾವೇನಾದ್ರೂ ಒಂದು ಮಾಡಬೇಕು, ನಮ್ಮ ಪ್ಯಾಷನ್ನ ನಾವು ಫಾಲೋ ಮಾಡಬೇಕು. ಅದೇ ನಾನು ಹೇಳೋದು ಸರ್.
ಆಕ್ಚುಲಿ ಇದ್ರಲ್ಲಿ ಅಪ್ಪ ಅಮ್ಮನೂ ಸ್ವಲ್ಪ ಅರ್ಥ ಮಾಡ್ಕೊಳೋದಿದೆ. ನನ್ನ ಮಕ್ಳಿಗೆ ಏನು ಇಷ್ಟನೋ ಅದೇ ಮಾಡಕ್ ಬಿಡ್ಲಿ ಅಂದ್ರೆ ಅವ್ರು ತುಂಬಾ ಜೀವನದಲ್ಲಿ ತುಂಬಾ ಚೆನ್ನಾಗಿರ್ತಾರೆ. ಫಸ್ಟ್ ಆಫ್ ಆಲ್ ಅವ್ರಿಗೆ ನೆಮ್ಮದಿ ಇರುತ್ತೆ, ಅವ್ರು ಮಾಡೋ ವಿಷಯದಲ್ಲಿ ಅವ್ರಿಗೆ ನೆಮ್ಮದಿ ಇರುತ್ತೆ. ಮತ್ತೆ ಅವ್ರು ಅದರಲ್ಲಿ ಎಕ್ಸೆಲ್ ಆಗ್ಬೋದು ಅವ್ರು ಮಾಡೋ ಕೆಲಸದಲ್ಲಿ, ಯಾಕಂದ್ರೆ ಅವ್ರಿಗೆ ಇಷ್ಟ ಇರುತ್ತೆ. ಸೊ ಅದರಿಂದ ಅವರು ಎಕ್ಸ್ಪ್ಯಾಂಡ್ ಕೂಡ ಆಗ್ಬೋದು, ಚೆನ್ನಾಗಿ ಮುಂದೆ ಬರ್ಬೋದು.
ಹಾ
ನಿಮ್ಮ ಚಾನಲ್ ನಮಗೆ ನಿಜವಾಗ್ಲೂ ಇನ್ಸ್ಪೈರಿಂಗ್ ಆಗಿತ್ತು. ಆ ಸ್ಟಾರ್ಟಿಂಗ್ ಅಲ್ಲಿ ಅವರು ಒಬ್ರು ಎಪಿಸೋಡ್ ಇದೆ, ಅದರಲ್ಲಿ ಅವರು ಒಬ್ರು ಮಾರತ್ತಹಳ್ಳಿಲಿ ಇಟ್ಟಿದ್ದಾರೆ.
ಓಕೆ
ಅವರು ಒಂದು ಬರೀ ಒಂದು ಉಪ್ಪು ಏನದು ಉಪ್ಪಿಟ್ಟು ತಗೊಂಬಂದು ಮಾರಿದ್ದೆ, ಮುನ್ನೂರು ರೂಪಾಯಿ ಬಂತು ನನಗೆ. ಅದು ನನಗೆ ತುಂಬಾ ಇನ್ಸ್ಪೈರ್ ಆಯ್ತು. ನಾನು ಸ್ಟಾರ್ಟಿಂಗ್ ದಿವಸ ಬಂದಾಗ ಅದನ್ನೇ ಅದನ್ನೇ ಮನ್ಸಲ್ಲಿ ಇಟ್ಕೊಂಡ್ ಬಂದಿದ್ದು, ತಗೊಂಬಂದ್ ಇಡೋಣ, ಆಗಿದ್ದಾಗ್ಲಿ ನೋಡ್ಕೊಳೋಣ ಅಂತ. ಜನ ತಗೊಂಡ್ರೆ ತಗೊಂಡ್ಲಿಲ್ಲ, ತಗೊಂಡ್ ಮನೆಗೆ ಹೋಗೋಣ ಅಂತ ಹಿಂಗೆ ಅನ್ಕೊಂಡ್ ಬಂದಿದ್ದು. ಇದೇ ತರ ಸ್ಟಾರ್ಟ್ ಆಗಿತ್ತು ತಾವರೆಸ್.
ಓಕೆ, ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttige ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ನಿಜಕ್ಕೂ ಅದ್ಭುತವಾದ ಕಥೆಯೊಂದಿಗೆ ಬಂದಿದ್ದೀನಿ. ಇಲ್ಲಿ ಒಂದಿಷ್ಟು ಫ್ರೆಂಡ್ಸ್ ಸೇರಿ ಒಂದು ಹೋಟೆಲ್ ಶುರು ಮಾಡೋಣ. ಫುಟ್ಪಾತ್ ಹೋಟೆಲಲ್ಲಿ ಯಾಕೆ ಶುರು ಮಾಡಬಾರ್ದು? ಯಾಕಂದರೆ ಕಡಿಮೆ ಬಂಡವಾಳದಿಂದ ಶುರುವಾದರೆ ಅನುಭವನೂ ಆಗುತ್ತೆ ಮತ್ತು ಅದ್ರ ವ್ಯಾಪ್ತಿ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ನಾಲ್ಕು ಜನ ಎಲ್ಲ ಡಿಗ್ರಿ ಮಾಡಿದವರೇ ಇದ್ದಾರೆ. ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಮತ್ತು ಎಷ್ಟು ಚಂದ ಹೆಸರಿಟ್ಟಿದ್ದಾರೆ ಅಂತ ಹೇಳಿದರೆ ತಾವರೆಸ್ ಅಂತ ಹೆಸರಿಟ್ಟಿದ್ದಾರೆ. ಹೆಸರೇ ಬಹಳ ವಿಶೇಷವಾಗಿ ಅಂತ ಅನಿಸ್ತು, ಅದಕ್ಕೆ ಬಂದು ಈ ಇಂಟರ್ವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಿಮಗೆ ಈ ತಾವರೆಸ್ ಹೋಟೆಲ್ ಎಲ್ಲಿದೆ ಅಂತ ಹೇಳಿದರೆ ಮಹಾಲಕ್ಷ್ಮಿ ಲೇಔಟು, ನಂದಿನಿ ಥಿಯೇಟರ್ ಅಂತಿತ್ತು. ಈಗ ಅದು ನಂದಿನಿ ಥಿಯೇಟರ್ ಆಗಿ ಉಳಿದಿಲ್ಲ, ಚೈತನ್ಯ ಸ್ಕೂಲ್ ಅಂತ ಆಗಿದೆ. ಸ್ವಲ್ಪ ಮುಂದೆ ಬಂದರೆ ಐಬಾಕೊ ಅಂತ ಒಂದು ಐಸ್ ಕ್ರೀಮ್ ಪಾರ್ಲರ್ ಇದೆ, ಅದರ ಎದುರುಗಡೆ ಇರುವಂಥದ್ದೇ ಈ ತಾವರೆಸ್ ಅಂತ ಕೇಳ ಇರುತ್ತೆ. ಬೆಳಿಗ್ಗೆ ಇವರು ಏಳು ಗಂಟೆಗೆ ಬರ್ತಾರೆ, ಬೇಗ ಖಾಲಿ ಆಗುತ್ತೆ, ಹತ್ತು ಹತ್ತುವರೆ ಒಳಗಡೆ ಖಾಲಿ ಆಗುತ್ತೆ, ಹೋಗ್ಬಿಡ್ತಾರೆ. ಅದ್ರ ಕಂಪ್ಲೀಟ್ ಕಹಾನಿ ಹೇಳ್ತೀನಿ ಈ ತಾವರೆಸ್ ಹೋಟೆಲ್ಗೆ. ಮತ್ತು ಈ ಡಿಗ್ರಿ ಮಾಡಿದ ನಾಲ್ಕು ಗೆಳೆಯ ಮತ್ತು ಗೆಳತಿಯರ ಕತೆಗೆ ಹೋಟೆಲ್ಗೆ ತಮಗೆ ಸ್ವಾಗತ ಗೆಳೆಯರೇ. ಓಹೋ,
ವಡ ವಡ ಮೆಂತ್ಯ ಬಾತಿದೆ ಸರ್.
ಏನ್ ಸರ್ ಇದು? ಮೆಂತೆ ಬಾತ್,
ಸರ್ ಇದು ಕಾಯಿ ಚಟ್ನಿ.
ಕಾಯಿ ಚಟ್ನಿ,
ಹಾ ಹ್ಮ್ ಸರ್ ಇದು ಕೆಂಪು ಚಟ್ನಿ, ಕಡಲೆ ಬೀಜ ಹಾಕಿ ಮಾಡಿರೋದು.
ಕೆಂಪ್ ಓ ಕೆಂಪು ಚಟ್ನಿ, ಎರಡು ಚಟ್ನಿ ಕೊಡ್ತೀರಾ?
ಹಾ ಹಾ ಎರಡು ಚಟ್ನಿ ಕೊಡ್ತೀವಿ ಸರ್.
ಓಕೆ, ಹಾ ಹಾ ಸಾಗು, ಆಲೂಗಡ್ಡೆ ಸಾಗು.
ಹಾ ಇದು ಸಾಗು, ಆಲೂಗಡ್ಡೆ ಸಾಗು ಸರ್. ಹಾ ಆಲೂಗಡ್ಡೆ ಸಾಗು ಇದು.
ಓಕೆ, ಹಾ ನೆಕ್ಸ್ಟ್
ನೆಕ್ಸ್ಟ್ ಇದು ಮಸಾಲೆ ವಡೆ ಸರ್.
ಮಸಾಲ ವಡೆ.
ಹಾ
ಎಲ್ಲ ಮನೆಯಲ್ಲಿ ಮಾಡ್ಕೊಂಡು ಬಂದಿದ್ದೀರಾ?
ಹಾ ಎಲ್ಲ ಮನೇಲೇ ಮಾಡೋದು ಸರ್.
ಹಾ, ತಟ್ಟೆ ಇಡ್ಲಿ
ಸರ್ ಇದು ತಟ್ಟೆ ಇಡ್ಲಿ. ಹಾ ಮತ್ತೆ ಚಿಕ್ಕ ಇಡ್ಲಿ, ರವೆ ಇಡ್ಲಿ.
ಸಿಕ್ಕಿ ಎರಡೂ ಇದೆಯಾ?
ಹಾ ಎರಡು ಇದೆ.
ಓಕೆ,
ಮತ್ತೆ ಚಿತ್ರಾನ್ನ ಇದೆ ಸರ್.
ಚಿತ್ರಾನ್ನ.
ಹಾ, ತಟ್ಟೆ ಇಡ್ಲಿ ಇದೆ, ಚಿಕ್ಕ ಇಡ್ಲಿ ಇದೆ, ರೈಸ್ ಬಾತ್ ಇದೆ, ಚಿತ್ರಾನ್ನ ಇದೆ. ಚಿಕ್ಕ ಇಡ್ಲಿ ಹತ್ತು ರೂಪಾಯಿ, ತಟ್ಟೆ ಇಡ್ಲಿ ಇಪ್ಪತ್ತು ರೂಪಾಯಿ.
ಇದು ಒಂದು ಹತ್ತು ರೂಪಾಯಿ.
ಹಾ, ಒಂದು ಹತ್ತು ರೂಪಾಯಿ. ದೊಡ್ಡದು ದೊಡ್ಡದು ಇಪ್ಪತ್ತು ರೂಪಾಯಿ ಒಂದು. ವಡೆ ಐದು ರೂಪಾಯಿ ಒಂದು. ಕೊಡ್ಲಾ?
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೊದಲನೇದಾಗಿ ಅದ್ಭುತವಾದ ಹೆಸರಿಟ್ಟಿದ್ರಿ, ತಾವರೇಸ್.
Thank you thank you thank you sir.
ಹೇಗಿದೆ ಐಡಿಯಾ ಬಂದಿತ್ತು ಈ ಹೆಸರು ಇಡ್ಬೇಕಂತ?
ನಾವು ಗಜೇಂದ್ರ ಮೋಕ್ಷ ಕೇಳ್ತೀವಿ, ಅದು ಹಾಡ್ ಗಜೇಂದ್ರ ಮೋಕ್ಷ ಅದಲ್ಲಿ ಬರುತ್ತೆ.
ಹಾ ಹಾ
ಅದು ತಾವರೆ ಅನ್ನೋದು ಒಂದು ಪದ ಬರುತ್ತೆ.
ಹಾ ಹಾ
ಅದು ನನ್ನಿಂದ ಬಂದಿದ್ದಲ್ಲ, ಅವ್ನ್ ಬ್ರೈನ್ ಸ್ಟ್ರೋಮಿಂಗ್ ಮಾಡಿ ಅದು ಸ್ವಲ್ಪ ಡಿಫ್ರೆಂಟ್ ಆಗಿ ಹುಡುಕ್ಬೇಕು ಅಂತ ಅನ್ಕೊಂಡು ಸುಮಾರು ಹೆಸರುಗಳ ನಡುವೆ ಮತ್ತೆ ಅದು ಹೂವದ್ದೇ ಆಗಿರ್ಬೇಕು ಅಂತ ಅಂತ ಅನ್ಕೊಂಡು ಆ ಹೆಸರನ್ನ ಆಯ್ಸ್ ಆಯ್ಕೆ ಮಾಡಿತ್ತು.
ಏನದು ತಾವರೇಸ್ ಅಂದ್ರೆ ಏನು?
ಅದು ಲಕ್ಷ್ಮಿದು ಕೂತ್ಕೊಳ್ತಾಳೆ ಅಲ್ಲ, ಲಕ್ಷ್ಮೀ ದೇವಿ ಅದು.
ಹಾ ಹಾ ಹಾ
ಹಂಗಾಗಿ ನಾವು ವಿಷ್ಣುನ ಮತ್ತೆ ಲಕ್ಷ್ಮಿನ ಡ್ಯಾಡಿ ಮಮ್ಮಿ ಅಂತ ಕರಿತೀವಿ.
ಹಾ ಹಾ ಹಾ
ಹಂಗಾಗಿ ಮಮ್ಮಿ ಸಪೋರ್ಟ್ ಜಾಸ್ತಿ ಇರುತ್ತೆ ಅಲ್ಲ ಮಕ್ಳ ಮೇಲೆ, ಹಂಗಾಗಿ ಅದನ್ನ ತಗೊಂಡಿದ್ದು ಸರ್.
ಓ, ದೇವ್ರನ್ನೇ ತಗೊಂಬಿಟ್ಟಿದ್ರಿ ನೀವು ಸಪೋರ್ಟಿಗೆ.
ಆ ಲಕ್ಷ್ಮಿ ನಮ್ ಜೊತೆ ಇದ್ರೆ ಎಲ್ಲಾರ್ ಸಪೋರ್ಟ್ ಇದ್ದಂಗೆ ಅಲ್ವಾ, ಅದಕ್ಕೆ.
ಏ ಸೂಪರ್, ಬಹಳ ಅದ್ಭುತವಾದ ಪೀಠಿಕೆ ಹಾಕಿದ್ರಿ. ನಿಮ್ಮ ಹೆಸರೇನು ಹೇಳಿ?
ನನ್ನ ಹೆಸರು ಪೃಥ್ವಿ ಅಂತ. ಪೃಥ್ವಿ ಅಂತ.
ಪೃಥ್ವಿ.
ಹಾ,
ಓಕೆ ಪೃಥ್ವಿ ಅವರೇ, ನೀವೇನು ಓದಿದ್ದೀರಿ?
ನಂದು ಎಂ ಬಿ ಎ ಆಗಿದೆ.
ಎಂ ಬಿ ಎ ಆಗಿದೆ. ಎಂ ಬಿ ಎ ಆಗಿ ಈ ಹೋಟ್ಲ್ ಮಾಡ್ಬೇಕಂತ ಯಾಕೆ ಅನಿಸ್ತು?
ಆ, ಇದು ನಂದು ಆಕ್ಚುಲಿ ನನ್ನ ಒಬ್ಳದೇ ಐಡಿಯಾ ಅಲ್ಲ, ನಂದು ನನ್ನ ಫ್ರೆಂಡ್ ಇಬ್ರದ್ದು ಐಡಿಯಾ.
ಹಾ ಹಾ
ಎಲ್ಲೋ ಹೋಗಿ ನಾವ್ ಕೆಲಸ ಮಾಡೋದ್ಕಿಂತ ಏನೋ ಒಂದ್ ನಾವ್ ಸ್ಟಾರ್ಟ್ ಮಾಡಿದ್ರೆ ಅದು ಇನ್ನೊಬ್ರಿಗೂನು ಮಾದರಿ ಆಗುತ್ತೆ.
ಹಾ
ಲೈಕ್ ಅವ್ರು ಏನೋ ಒಂದ್ ಸ್ಟಾರ್ಟ್ ಮಾಡಕ್ಕೆ ಒಂದ್ ಪ್ರೋತ್ಸಾಹ ಆಗುತ್ತೆ.
ಓಕೆ
ಯಾವಾಗ್ಲೂ ಬೇರೆ ಹತ್ರನೇ ಕೆಲಸ ಹುಡ್ಕೊಂಡ್ ಹೋಗೋದ್ಕಿಂತ ಇಲ್ಲ ನಾವು ಮಾಡ್ಬೋದು, ನಾವು ಒಬ್ರೇ ನಿಂತ್ಕೊಂಡ್ರೆ ಏನೋ ಮಾಡ್ಬೋದು ಅನ್ನೋದನ್ನ ತೋರ್ಸ್ಕೊಡ್ಬೇಕು ಅಂತ ಇದನ್ನ ಸ್ಟಾರ್ಟ್ ಮಾಡಿದ್ದು ಅಷ್ಟೇ.
ಹಾ
ಸ್ಟಾರ್ಟಿಂಗ್ ತಾವರೆಸ್ ಅಂತ ಇಟ್ಟಾಗ ನಮಗೆ ರೆಸ್ಪಾಂಡ್ ಬಂದಿದೆ, ತಾವರೆ ಹೂದಲ್ಲಿ ಏನಾನ ಮಾಡಿದೀರಾ ನೀವು ಅಂತ, ತಾವರೆ ಹೂದಲ್ಲಿ ಏನಾರು ಎಕ್ಸ್ಪೆರಿಮೆಂಟ್ ಮಾಡಿದೀರಾ ಅಂತ ಕೇಳ ಕೇಳಿದ್ದೆ ಜಾಸ್ತಿ ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಬಂದು. ಈ ರೀತಿ ಬೆಳ್ಕೊಂಡು ಹೋಯ್ತು ಸರ್ ಅದು. ಜನ ಬರೋದು ನೋಡೋದು, ಬರೀ ತಾವರೆ ಹೂವದಲ್ಲಿ ಮಾಡಿದೀರಾ, ತಾವರೆ ಹೂವದಲ್ಲಿ ಮಾಡಿದೀರಾ ಅಂತ ಕೇಳ್ತಾ ಇದ್ರು. ಇಲ್ಲ ಸರ್ ಟಿಫನ್ ಇದೆ ಟಿಫನ್ ಇದೆ ಅಂತ ಅಂದಾಗ ಜನ ಅವ್ರು ಟಿಫನ್ ತಿನ್ನಕ್ ಸ್ಟಾರ್ಟ್ ಮಾಡಿದ್ರು ಸರ್ ಅವಾಗ.
ಹ್ಮ್ ನೀವೇನು ಹೇಳ್ತೀರಿ?
ಹಾ ಹೌದು ಸರ್, ಫಸ್ಟ್ ನಮಗೆ ಕಾನ್ಸೆಪ್ಟ್ ಇರಲಿಲ್ಲ.
ಹ್ಮ್
ಫಸ್ಟ್ ಯಾವುದೋ ಟಿಫನ್ ಸೆಂಟರು ಈ ಥರ ಹೋಟೆಲ್ ಅಂತ ಇಡೋಕ್ಕಿಂತ ನಮ್ಮದೇ ಒಂದು ಯೂನಿಕ್ ನೇಮಿಂದ ಬರೋಣ, ಸೊ ಅದೇ ಜನ ನೆಕ್ಸ್ಟ್ ಟೈಮ್ ರೆಕಗ್ನೈಸ್ ಮಾಡಿದ್ರೆ ಆ ನೇಮಿಂದಲೇ ನಮ್ಮ ಹೋಟೆಲ್ನ ರೆಕಗ್ನೈಸ್ ಮಾಡಲಿ ಅಂತ ಬರೀ ತಾವರೆಸ್ ಅಂತ, ಹೋಟೆಲು ಅಂತಲೂ ಇಟ್ಟಿಲ್ಲ, ಟಿಫನ್ ಸೆಂಟರ್ ಅಂತ ಬರೀ ತಾವರೆಸ್ ಅಂತ ಇಟ್ಟಿರೋದು.
ಇವತ್ತು ಖುಷಿ ಇದೆಯಾ?
ಹೌದು, ತುಂಬ ಖುಷಿ ಇದೆ ಸರ್.
ಅನ್ಕೊಂಡಿದ್ರಾ ಈಗ ಆಗತ್ತೆ ಇದು?
ಇಲ್ಲ, ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಜನ ಹೆಂಗೋ ಬಂದು ತಿಂತಾರ ಏನು, ರೋಡ್ ಸೈಡಲ್ಲಿ ಇಟ್ಕೊಂಡಿರ್ತೀವಿ, ಅವ್ರ ಥಿಂಕಿಂಗ್ ಹೆಂಗಿರುತ್ತೆ, ನಾವೇನೋ ಕ್ಲೀನಾಗಿದ್ರು ಅವ್ರು ದೂರದಿಂದ ನೋಡೋ ದೃಷ್ಟಿನೇ ಬೇರೆ ಇರುತ್ತೆ. ಸೊ ನಮ್ಗೆ ಫಸ್ಟ್ ಸ್ವಲ್ಪ ಡೌಟ್ ಇತ್ತು, ಓಡುತ್ತಾ ಇಲ್ವಾ, ಇಟ್ಟು ನೋಡೋಣ, ಒಟ್ನಲ್ಲಿ ಸ್ಟಾರ್ಟ್ ಮಾಡ್ಬೇಕಂತ ಇತ್ತು ಸರ್ ನಮಗೆ. ಮಾಡಿ ನೋಡ್ಬಿಡೋಣ, ಆಗಿದ್ದಾಗ್ಲಿ ಅಂತ.
ಈಗ ಓದ್ಬೇಕಾದ್ರೆ ಒಂದು ಗೋಲ್ ಇರುತ್ತೆ, ನಾನು ಇಂಥದ್ದು ಓದಿದ್ರೆ ಹೀಗೆ ಆಗ್ತೀನಿ ಅಂತ.
ಹಾ
ನೀವು ಡಿಗ್ರಿ ಮಾಡ್ತೀರಿ, ಹೇಗೆ ಇದು?
ಹೌದು. ಆ ನಾನು ಆಕ್ಚುಲಿ ಎಂ ಬಿ ಎ ಮಾಡಿದ್ಮೇಲೂ ನಾನು ಯಾವುದು What ಪ್ಲೇಸ್ಮೆಂಟ್ಸ್ಗೆ ನಾನು ಯಾವ್ದು ಅಟೆಂಡೇ ಮಾಡಿಲ್ಲ.
ಹಾ
ಒಂದೋ ಎರಡೋ ಪ್ಲೇಸ್ಮೆಂಟ್ಸ್ ಅಟೆಂಡ್ ಮಾಡಿದ್ದು ಅಷ್ಟೇನೆ.
ಹಾ
I was pretty sure ನಾನು ಎಲ್ಲೂ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅನ್ನೋ ಐಡಿಯಾ ಇದ್ದಿಲ್ಲ.
ಓಕೆ ಹಾ
ಹಂಗಾಗಿ ಏನೋ ಸ್ಟಾರ್ಟ್ ಮಾಡಬೇಕು ಅಂತಾನೆ ಅನ್ಕೊಂಡಿದ್ದೆ. But it took little long, but we started something.
ಹಾ ಹಾಗಾದ್ರೆ ನೀವು ಓದಿದ್ದಕ್ಕೆ ಈ ಕೆಲಸ ಮಾಡ್ತಿರೋದಕ್ಕೆ ಏನು ಸಂಬಂಧ ಇದೆಯಾ ಅಥವಾ ಇಲ್ವಾ, ಅಥವಾ ಸಪೋರ್ಟ್ ಆಗಿದೆಯಾ?
ಸಂಬಂಧ ಇದೆ ಇಲ್ಲ ಅನ್ನೋದ್ಕಿಂತ ಎಜುಕೇಶನ್ ಎಲ್ಲರಿಗೂ ಇಂಪಾರ್ಟೆಂಟ್.
ಹ್ಮ್ ಓಕೆ ಹ್ಮ್
ಓಕೆನಾ? ನನ್ಗೆ ಓದ್ಬೇಕು ಅನ್ನೋದಿತ್ತು. ಇವಾಗ ಯಾರೋ ಬಂದು ನನಗೆ ಹೇಗ್ ಮ್ಯಾನೇಜ್ ಮಾಡ್ತಾ ಇದೀಯ ಅಂತಂದ್ರೆ, ನಂಗೆ ಮ್ಯಾನೇಜ್ಮೆಂಟ್ ಕೋರ್ಸಲ್ಲಿ ನಾನು ಓದಿದ್ದೀನಿ.
ಹಾ
ಹಂಗಾಗಿ ಎಲ್ಲಾನು ಹೇಗ್ ಮ್ಯಾನೇಜ್ ಮಾಡ್ಬೇಕು ಅನ್ನೋ ಅಟ್ಲೀಸ್ಟ್ ಬೇಸಿಕ್ ನಾಲೆಜ್ ಆದ್ರೂ ಇರುತ್ತೆ.
ಓಕೆ
ಇವಾಗ ನಾವ್ ಎಷ್ಟು ರೇಷನ್ ತರ್ತೀವಿ, ಎಷ್ಟು ಅದನ್ನ ಇನ್ಪುಟ್ ಹಾಕ್ತಿವಿ, ಅದರಿಂದ ಎಷ್ಟು ಇನ್ಕಮ್ ತೆಗಿತಾ ಇದೀವಿ, ಅಟ್ಲೀಸ್ಟ್ ಅದನ್ನಾದ್ರೂ ಬೈಫರ್ಗೇಟ್ ಮಾಡೋಷ್ಟಾದ್ರೂ ನಾಲೆಜ್ ನಮಗಿದೆ.
ಹ್ಮ್ ಹಾ ಓಕೆ, ಹಾಗಾದ್ರೆ ಓದ್ ವೇಸ್ಟ್ ಆಗಿಲ್ಲ.
ಇಲ್ಲ ಇಲ್ಲ, ಓದ್ ಯಾವತ್ತೂ ವೇಸ್ಟ್ ಆಗಲ್ಲ.
ಓಕೆ, ಅಲ್ಲ ಕೆಲ ಕೆಲವೊಬ್ರು ಹೇಳ್ತಾರೆ ಇಂಥದ್ದನ್ನ ಗುರಿ ಇಟ್ಕೊಂಡು ಓದ್ಬೇಕು, ಅದು ರೀಚ್ ಆಗ್ಬಿಡ್ಬೇಕು, ಇಲ್ಲಾಂದ್ರೆ ಓದೋದೊಂದು ಕೆಲಸ ಮಾಡೋದೊಂದು ಒಂದು ಆಗುತ್ತೆ ಅಂತ ಹೇಳ್ತಾರೆ.
ಓದ್ ಹೌದು ಸರ್, ಎಲ್ಲರೂ ದೋಣಿ ಹತ್ತುತ್ತಾರೆ ಇದೇ ಡೆಸ್ಟಿನೇಷನ್ ಅಂತ.
ಹಾ
ಆದ್ರೆ ಒಂಚೂರ್ ಆ ಕಡೆ ಈ ಕಡೆ ಆಗೇ ಆಗುತ್ತೆ, ಅಲ್ಲಿಗೆ ನಡ್ಕೊಂಡಂತೂ ಹೋಗ್ಬೋದಲ್ವಾ?
ಓಕೆ,
ಸರ್, ನಾನು final year B S C ಇದ್ದೀನಿ, ಲಾಸ್ಟ್ ಸೆಮ್ಮಲ್ಲಿ ಇದ್ದೀನಿ.
ಹೌದಾ?
ಹಾಂ, ಇಲ್ಲ, ನಾನು ಇದೆ ಸರ್, ಐಡಿಯಾ ಇದೆ.
ಮುಂದೆ ನೀವು ಎಲ್ಲಿಗೆ ಹೋಗ್ಬೇಕು ಅಂತ? ಅಥವಾ
ನಾನು ಎಮ್ ಎಸ್ ಸಿ ಮಾಡೋಣ ಅಂತ, ಸೈಕಾಲಜಿಯಲ್ಲಿ ಎಮ್ ಎಸ್ ಸಿ ಮಾಡೋಣ ಅಂತ ಇದ್ದೀನಿ.
ಓಕೆ, ನೀವು ಸರ್?
ಸರ್, ನಾನು U P S C aspirant sir. U P S C ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀನಿ.
ಹಾ ಹಾ
ಪ್ರಿಪೇರ್ ಆಗ್ತಾ ಆಗ್ತಾ ನಾನು ಏನನ್ನ ಮಾಡೋಣ ಪ್ರೊಡಕ್ಟಿವ್ ಆಗಿ ಅಂತ ನಾವು ಇದನ್ನ ತಾವರೆಸ್ ಅಂತ ಓಪನ್ ಮಾಡಿದ್ದೀವಿ ಸರ್.
ತಾವರೆಸ್ ತಾವರೆಸ್ ಎಷ್ಟು ಭರವಸೆ ಕೊಟ್ಟಿದೆ ನಿಮಗೆ?
ತುಂಬಾ ಕೊಟ್ಟಿದೆ ಸರ್.
ತುಂಬಾ ಕೊಟ್ಟಿದೆ.
ಆ ಹೂವದಲ್ಲೇ ಇದೆ ಸರ್, ಕಷ್ಟದಲ್ಲೇ ಅರಳೋ ಹೂವ ಅದು.
ಹ್ಮ್
ಆ, ಅದರಿಂದ ನಮಗೂ ಅದೇ ನಂಬಿಕೆ ಇದೆ, ಆಗತ್ತೆ ಇದು ಅಂತ. ನಮ್ ನಂಬಿಕೆ ಇಟ್ಟೆ ಪ್ರತಿ ದಿವಸ ಎದೊಳ್ತಾ ಇದೀವಿ, ಪ್ರತಿ ದಿವಸ ಮಾಡ್ತಾ ಇದೀವಿ. We are putting so much of efforts only because of Tavares.
Okay, ಎಷ್ಟು ಬಂಡವಾಳ ಹಾಕ್ತೀವಿ, ಹಾಕಿದ್ರೆ ಇಲ್ಲಿ ನಡೆಯುತ್ತಾ, ಯಾವ ಥರ ಮಾಡಬೇಕು, ಅದನ್ನ ಹೇಗೆ ಡಿಸೈಡ್ ಮಾಡಿದ್ರಿ?
ಆಕ್ಚುಲಿ ನಾವು ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದು ಹೋಟೆಲ್ ಇಂದ.
ಹಾ
ಬಟ್ ಹೋಟೆಲ್ಗೆ ಅಂತಂದ್ರೆ ಇವಾಗ ಲೈಟ್ ಬಿಲ್ ಆಗುತ್ತೆ, ಕರೆಂಟ್ ಬಿಲ್ ಆಗುತ್ತೆ, ವಾಟರ್ ಬಿಲ್ ಆಗುತ್ತೆ, ಅದ್ರದ್ದು ರೆಂಟ್ ಪೇ ಮಾಡ್ಬೇಕು.
ಹಾ
ನಾವ್ ಇವಾಗ ಕನ್ಸಂಪ್ಷನ್ ಕಟ್ ಮಾಡ್ಬೇಕು, because ನಾವ್ ಬಡ್ ಆಗ್ತಾ ಇರೋ ಒಂದು ಫ್ಲವರ್, ನಮ್ಗೆ ಜಾಸ್ತಿ ಎಕ್ಸ್ಪೆನ್ಸ್ ಆದ್ರೆ ನಮ್ಗೆ ಎಕ್ಸ್ಪೆನ್ಸ್ ಕಡೆನೆ ಜಾಸ್ತಿ ಗಮನ ಹೋಗುತ್ತೆ.
ಹ್ಮ್
ಸೊ ಇನ್ಕಮ್ ಪ್ರೀಮಿಯಂ ಆಗಿರ್ಬೇಕು, ಎಕ್ಸ್ಪೆನ್ಸಸ್ ಎಲ್ಲಾನು ಕಟ್ ಡೌನ್ ಮಾಡ್ಬೇಕು ಅಂತ ಅಂತ ಅಂದ್ಬಿಟ್ಟು ನಾವ್ ಇಲ್ಲಿ ರೋಡ್ ಸೈಡ್ ಸ್ಟಾರ್ಟ್ ಮಾಡೋಣ.
ಹ್ಮ್ ಹ್ಮ್
ಹಿಂಗ್ ಸ್ಟಾರ್ಟ್ ಮಾಡಿದ್ರು ಹೈಜೀನ್ ಮೇಂಟೈನ್ ಮಾಡ್ಬೇಕು, that is what the main concept was.
ಹ್ಮ್ ಹ್ಮ್
ಹಂಗಾಗಿ ನಾವು ಹೋಟೆಲ್ ಅಲ್ದಲ್ಲೇ ಈ ತರ ರೋಡ್ ಸೈಡ್ ಅಲ್ಲೇ ಸ್ಟಾರ್ಟ್ ಮಾಡಿ ಆ, ಸ್ವಲ್ಪ ಕನ್ಸಂಪ್ಷನ್ ಏನ್ ಎಕ್ಸ್ಪೆನ್ಸಸ್ ಎಲ್ಲ ಕಟ್ ಡೌನ್ ಮಾಡಿ ಇನ್ಕಮ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದೀವಿ. ಅದು ಇಲ್ಲಿ ರೋಡ್ ಸೈಡ್ ಅಲ್ಲಿ.
ನೀವು ಅನ್ಕೊಂಡಂಗೆ ಆಗಿದೆಯಾ?
ಯಾ, ಇವಾಗ ಒನ್ ಮಂತಿಗೆ ಒನ್ ಫೈವ್ ಸಿಕ್ಸ್ ಡೇಸ್ ಹಿಂದೆ ಇದ್ದೀವಿ.
ಹ್ಮ್
ಬಟ್ ಹೋಪ್ಫುಲಿ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ.
ಹ್ಮ್
ಸೊ ನಮ್ಗೆ ಯಾವ್ದು ಲಾಸ್ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ ಅನ್ನೋ ತರದ್ ಯಾವ್ದು ಇಲ್ಲ.
ಹ್ಮ್ ಹ್ಮ್
ನಾವು ತುಂಬಾ ಸಕ್ಸಸ್ಫುಲ್ ಆಗಿ ನಡೀತಾ ಇದೀವಿ.
ಓಕೆ, ಓದಿದ್ರಿ, ನಿಮ್ಗೆ ಅಡುಗೆದೇನಾದ್ರೂ ಗೊತ್ತಿತ್ತಾ, ಮಾಡಕ್ ಬರ್ತಿತ್ತಾ, ಇದನ್ನ ಕಲ್ತ್ರಾ?
<laughs> ಇವಾಗ ಆಬ್ವಿಯಸ್ ಆಗ್ಲಿ ಸರ್, ಇವಾಗ ಮೇ ಬಿ ಅವರು ಹೋಮ್ ಮೇಕರ್ ಆಗಿರ್ಬೋದು ಅಥವಾ ವರ್ಕಿಂಗ್ ವುಮೆನ್ ಆಗಿರ್ಬೋದು, ಎಲ್ಲರಿಗೂ ಮೇನ್ ಬೇಸಿಕ್ ಆಗಿ ಏನಿರುತ್ತೆ ಅಂತಂದ್ರೆ ಅವ್ರು ಅಡುಗೆ ಮಾಡಲೇಬೇಕು ಮನೇಲಿ.
ಹ್ಮ್ ಹಾಂ,
ಸೊ ಅಡುಗೆಯಿಂದ ಯಾರು ತಪ್ಸ್ಕೊಳಕ್ಕಾಗಲ್ಲ.
ಓಕೆ,
ಎಲ್ಲ ಹೆಂಗಸರು ಮನೇಲಿ ಕೂತ್ಕೊಂಡು ಅಡುಗೆ ಮಾಡೇ ಮಾಡ್ತಾರೆ.
ಹಾಂ
ಹಂಗಾಗಿ ನಾನು ಅಲ್ಲೋ ಇಲ್ಲೋ ಒಂಚೂರು ಕಲ್ತಿದ್ದ ಅಡುಗೆ ನಾವು ಅದನ್ನ ಪ್ರಯೋಗ ಮಾಡ್ತಾ ಇದೀವಿ ಅಷ್ಟೇ ಇಲ್ಲಿ.
ಹಾಂ.
ಇದು ನನ್ನ ಜೊತೆಗೆ ಎದೆ ಅಂದೆ ಅಲ್ಲ ಸರ್, ಒಬ್ರ ಕೈಯಿಂದಾನೆ ಎಲ್ಲಾನು ಆಗುತ್ತೆ ಅಂತ ಅನ್ನೋಕ್ಕಾಗಲ್ಲ. ನನ್ನ ಜೊತೆಗೆ ನನ್ನ ಫ್ರೆಂಡ್ ಅವ್ರ ಅಮ್ಮ, ಅವ್ರ ತಂಗಿ ಎಲ್ಲಾರೂನು ಸೇರಿ ಮನೇಲಿಂದ ಮಾಡ್ಕೊಂಡ್ ಬರ್ತಾ ಇರೋದು ಇದು.
ಹಾಗಾದ್ರೆ ಇದು ಬಂಡವಾಳ ಎಲ್ಲರೂ ಸೇರಿ ಹಾಕಿರೋದಾ, ಒಬ್ಬರದಾ ಅಥವಾ ಹೇಗೆ ಇದು?
ಇಲ್ಲ ಇಲ್ಲ, ನಂದು ನನ್ನ ಫ್ರೆಂಡ್ ಇಬ್ರದ್ದೇ.
ಇಬ್ಬರದು.
ಹೌದು.
ಎಷ್ಟು ಬಂಡವಾಳ ಹಾಕಿದ್ರಿ?
ಆ, ನಾವು ಶೇರಿಂಗ್ ಅಲ್ಲಿ ಆಲ್ಮೋಸ್ಟ್ ಫಾರ್ಟಿ ಕೆ ಹಾಕಿದೀವಿ ಸರ್, ಫಾರ್ಟಿ ತೌಸಂಡ್ ಹಾಕಿದೀವಿ.
ಹಾಕಿದ್ರಿ. ಹಾಂ ಹಾಂ ಹಾಂ, ಫಾರ್ಟಿ ಕೆ ಹಾಕಿದ್ರಿ.
ಒಬ್ರದಲ್ಲ, ಇಬ್ರದ್ದು ಸೇರಿಸಿ ಫಾರ್ಟಿ ತೌಸಂಡ್ ಆಗಿದೆ.
ಹಾಂ, ಈಗ ಹತ್ತತ್ರ ಒಂದು ತಿಂಗಳು ಆಗ್ತಾ ಬರ್ತಾ ಇದೆ.
ಬಿಕ್ ಹಾ
ಏನು ಅನ್ನಿಸ್ತಾ ಇದೆ, ಅರ್ನ್ ಮಾಡ್ಬೋದು?
ಸರ್, ಖಂಡಿತವಾಗ್ಲೂ ಅರ್ನ್ ಮಾಡ್ಬೋದು.
ಹ್ಞೂ
ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ನೀವು ಇನ್ಕಮ್ನ ಏನು ಬಂಡವಾಳ ಹಾಕಿರ್ತೀರಾ, ಆ ಬಂಡವಾಳನ ತೆಗಿತಾ ಇರ್ತೀರಾ.
ಹಾಂ
ಹಂಗಾಗಿ ಅದನ್ನ ನೀವು ಇನ್ಕಮ್ ಅಂತ ನೀವು ಕನ್ಸಿಡರ್ ಮಾಡಕ್ಕಾಗಲ್ಲ. ನಿಮ್ ಇನ್ವೆಸ್ಟ್ಮೆಂಟ್ ನ ರಿಟರ್ನ್ಸ್ ತಗೊಬೇಕು.
ಹ್ಞೂ ಹ್ಞೂ
ಆಮೇಲೆ ಅದು ಒಂದ್ ಎರಡು ತಿಂಗಳು ಆಗ್ಬೋದು.
ಹ್ಞೂ
ಅದಾದ್ಮೇಲೆ ಬರೋದು ನಿಮ್ಗೆ ಪ್ರಾಫಿಟ್ಸ್ ಆಗಿರ್ಬೋದು, ಇನ್ಕಮ್ಸ್ ಆಗಿರ್ಬೋದು.
ಹ್ಞೂ
ಅಲ್ಲಿ ಗಂಟನು ನೀವು ಇನ್ವೆಸ್ಟ್ಮೆಂಟ್ ನ ನೀವು ರಿಟರ್ನ್ ತೆಗಿತಾ ಇರ್ತೀರಾ.
ಹ್ಞೂ
ಇವಾಗ ನೀವು ಒಬ್ರು ಇಪ್ಪತ್ ಸಾವಿರ ಹಾಕಿದೀರಾ ಅಂತಂದ್ರೆ ಈ ತಿಂಗಳು ಹತ್ತು ಸಾವಿರ ಬಂತು ಅಂದ್ರೆ ನಾನು ಇಪ್ಪತ್ ಸಾವಿರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದೀನಿ, ಆ ಹತ್ತು ಸಾವಿರ ನನ್ ಕಡಿಮೆ ಆಗಿದೆ, ಇನ್ನೂ ಇಪ್ಪತ್ ಸಾವಿರದಲ್ಲಿ ಹತ್ತು ಸಾವಿರ ಬಾಕಿ ಇದೆ, ಆ ಇನ್ವೆಸ್ಟ್ಮೆಂಟ್ ನ ರಿಟರ್ನ್ ತಗೊಬೇಕು. ಆ ಇನ್ವೆಸ್ಟ್ಮೆಂಟ್ ಕಂಪ್ಲೀಟ್ ಆದ್ಮೇಲೆ ನಮ್ಗೆ ಇನ್ಕಮ್ ಆಗಿ ಅದು ಕನ್ವರ್ಟ್ ಆಗುತ್ತೆ ಅಥವಾ ಪ್ರಾಫಿಟ್ಸ್ ಆಗುತ್ತೆ.
ಓಕೆ. ಎರಡನೇದು ಬರೋದು ಬಂಡವಾಳ ಆಯಿತು. ಜಾಗ ಎಲ್ಲಿ ಮಾಡಬೇಕು ಅಂತ ಬರುತ್ತೆ? ನೂರ ಎಂಟು ಜಾಗ ತಲೆಯಲ್ಲಿ ಓಡಾಡುತ್ತೆ.
ಹೌದು, ಇದು ತುಂಬಾ ಮುಖ್ಯವಾದ್ದು. ಇದು ನಮ್ಗೆ ಮೊದಲನೇ ಜಾಗ ಅಲ್ಲ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ತುಂಬಾ ಕಡೆ ವಿಚಾರಿಸಿ, ತುಂಬಾ ಜಾಗಗಳನ್ನ ನೋಡಿ, ಎಷ್ಟೋ ಅಂಗಡಿಗಳನ್ನ ಹುಡುಕಿ, ಆ ಅಡ್ವಾನ್ಸು ಬಾಡಿಗೆಗಳನ್ನ ಕೇಳಿ, ಅಯ್ಯೋ ಇಷ್ಟೊಂದು ಇರುತ್ತಾ ಅಂತೆಲ್ಲ ಯೋಚನೆ ಮಾಡಿ, ಆಮೇಲೆ it's God's grace ಅಂತಾನೆ ಹೇಳ್ಬೋದು.
ಹ್ಞೂ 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 ಹ್ಞೂ
ನಮ್ಗೆ at the end of the day ಒಂದ್ ಇಲ್ಲಿ ಸಿಕ್ತು. ಅಂಡ್ ನಾವಿಲ್ಲಿ ಇಡೋಕ್ ಹಿಂದಿನ ದಿವಸ ಒಬ್ರಿಗೊಬ್ರು ಮಾತಾಡ್ಕೊಂಡು ಇದ್ದಿಲ್ಲ, ಇಲ್ಲ ಮಾಡ್ಲೇಬೇಕು ಅಟ್ ಎನಿ ಕಾಸ್ಟ್ ಅಂತ ಅಂತ ಅಂದ್ಬಿಟ್ಟು ಮಾಡಿತ್ತು.
ಹ್ಞೂ ಹ್ಞೂ
ಆ ಹೆಂಗೋ ಫೈನಲಿ ಅದು ಓಪನ್ ಆಗಿ it is running successfully.
ಹ್ಞೂ Okay. ಯಾವುದೇ ಆಗಲಿ ಬಿಸ್ನೆಸ್ಸು ನಾವು ಅನ್ಕೊಂಡಂಗೆ ಆಗ್ಬಿಡಲ್ಲ, ಏನೇನೋ ಸವಾಲುಗಳು ತಂದು ಒಡ್ಡು ಬಿಡುತ್ತೆ ಅದು.
ಹಾ ಹೌದು ಸರ್.
ಏನೇನು ಸವಾಲುಗಳು ತಂತು ನಿಮಗೆ?
ಸರ್ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಆಟೋದವರು ಆಟೋದಲ್ಲಿ ಬರ ಆಟೋದಲ್ಲಿ ತಗೊಂಡ್ಬರ್ತೀವಿ ನಾವು. ಬೆಳಿಗ್ಗೆ ಹೊತ್ತಿ ಅವ್ರು ಲಗೇಜ್ ಹಾಕೋದಿಲ್ಲ, ನಾವು ಎಲ್ಲ ಹೇಳ್ತಾರೆ, ನಾವು ಅವ್ರನ್ನ ಕನ್ವಿನ್ಸ್ ಮಾಡೋದಾಗಿರ್ಲಿ, ಸ್ಟಾರ್ಟಿಂಗ್ ಪಾಯಿಂಟ್ ಅದಾಗ್ಬಿಡುತ್ತೆ ನಾವು ಮನೆಯಿಂದ ಆಚೆ ಬಂದಿದ ತಕ್ಷಣ. ಆಮೇಲೆ ಊಟ ಮಿಕ್ಕೋಗತ್ತೆ ಒಂದೊಂದ್ಸಲ, ನಾವು ಅದನ್ನ ತಗೊಂಡ್ ಏನ್ ಮಾಡೋದು ಅಂತ ಒಂದೊಂದ್ಸಲ ಹಸುಗ್ ಕೊಡ್ತೀವಿ, ಒಂದೊಂದ್ಸಲ ಆರ್ಫನೇಜಿಗೆ ಕೊಡ್ತೀವಿ, ಒಂದ್ಸಲ ವೃದ್ಧಾಶ್ರಮ ಕೊಡ್ತೀವಿ, ಆ ಥರ ಕೊಟ್ಟಿದ್ದು ಇದೆ. ಸ್ಟಾರ್ಟಿಂಗ್ ಒಂದ್ ವಾರ ಹೀಗೆ ಮಾಡ್ಕೊಂಡ್ವಿ, ಬಟ್ ಆಮೇಲೆ ಹೋಗ್ತಾ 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 ಜನನೇ ರೆಸ್ಪಾಂಡ್ ಮಾಡ್ತಾರೆ. ಆ ಥರ ಆಗಕ್ ಬಿಡ್ತಾ ಇಲ್ಲ ಇವಾಗ ಜನ, ಚೆನ್ನಾಗಿ ರೆಸ್ಪಾಂಡ್ ಆಗ್ತದೆ ಸರ್ ಜನ.
ಫುಟ್ಪಾತ್ ಹೋಟೆಲ್ಗೆ ಮತ್ತು ಹೋಟೆಲ್ಗೆ ಡಿಫರೆನ್ಸ್ ಏನಂತ ಹೇಳ್ತೀರಿ?
ಮೇಜರ್ ಡಿಫ್ರೆನ್ಸ್, ಮೈನರ್ ಡಿಫ್ರೆನ್ಸ್ ಅಂತ ನಾನು ಹೇಳಕ್ ಹೋಗಲ್ಲ, because ನಾವು ಹೋಟೆಲ್ ಮಾಡ್ದಲೇ ಇರೋದ್ರಿಂದ ನಂಗೆ ಅದು ಕಂಪ್ಲೀಟ್ ಆಗಿ ಗೊತ್ತಿಲ್ಲ. ಬಟ್ ಏನು ಅಂತ ಅಂದ್ರೆ ಅಲ್ಲಿ ಎಕ್ಸ್ಪೆನ್ಸಸ್ ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ನಿಮ್ಗೆ ಕಡಿಮೆ ಎಕ್ಸ್ಪೆನ್ಸ್ ಇರುತ್ತೆ, ಅಲ್ಲಿ ಜಾಸ್ತಿ ಎಕ್ಸ್ಪೆನ್ಸ್ ಇರುತ್ತೆ. ಅಲ್ಲಿ ಮಂತ್ಲಿ ರೆಂಟ್ ಇರುತ್ತೆ. ಎಲ್ಲೂ ಸರ್, ಎಲ್ಲಿಂದ ಎಲ್ಲಿಗೆ ಹೋದ್ರು ಟೆನ್ ತೌಸಂಡ್ ಇಂದ ಫಿಫ್ಟೀನ್ ತೌಸಂಡ್ ಮಿನಿಮಮ್ ನೀವು ರೆಂಟಿಗಂತ ಎತ್ತಿಡ್ಲೇಬೇಕು ನಿಮ್ಗೆ ಬರೋ ಆದಾಯದಲ್ಲಿ.
ಹ್ಮ್ ಹ್ಮ್
ಆಮೇಲೆ ನಿಮ್ಗೆ ಕರೆಂಟ್ ಬಿಲ್, ವಾಟರ್ ಬಿಲ್, ಅದು ಇದು ಅನ್ನೋದು ಇದ್ದೇ ಇರುತ್ತೆ. ಆ, ಇಲ್ಲಿ ರೋಡ್ ಸೈಡಲ್ಲಿ ಮಾಡೋದ್ರಿಂದ ಏನು ಅಂತಂತಂದ್ರೆ ನಿಮ್ಗೆ ಟ್ರಾವೆಲಿಂಗ್ ಒಂದು ಪ್ರಾಬ್ಲಮ್ ಆಗುತ್ತೆ.
ಹ್ಮ್
because ನೀವು ಎತ್ಕೊಂಡು ಹೋಗ್ಬೇಕು, ಎತ್ಕೊಂಡ್ ಬರ್ಬೇಕು. ಆ ಹೋಟೆಲ್ಲೇ ಮಾಡಿದ್ರೆ ನೀವು ಅಲ್ಲೇ ಕುಕ್ ಮಾಡ್ಬೋದು. ಆ, ಇಲ್ಲಿ ರೋಡ್ ಸೈಡಲ್ಲಿ ಮಾಡೋದ್ರಿಂದ ನಿಮ್ಗೆ ಎತ್ಕೊಂಡು ಟ್ರಾನ್ಸ್ಪೋರ್ಟೇಷನ್ ಒಂದು ಪ್ರಾಬ್ಲಮ್ ಆಗುತ್ತೆ ಹೊರತು ನಿಮ್ದು ಕಾಸ್ಟ್ ಡಿಡಕ್ಷನ್ ಆಗುತ್ತೆ. ಈ ತರ ಎಕ್ಸ್ಪೆನ್ಸ್, ರೆಂಟ್ ಎಕ್ಸ್ಪೆನ್ಸಸ್ ಇರಲ್ಲ, ಅಥವಾ ಕರೆಂಟ್ ಬಿಲ್ಲು, ವಾಟರ್ ಬಿಲ್ಲು ಇದೆಲ್ಲ ಸ್ವಲ್ಪ ಇದಾಗುತ್ತೆ. ನೀನು ಕುಡಿಯೋಕ್ ನೀರು obviously B B M P ಇಂದ ಪ್ರೊವೈಡ್ ಆಗಿದೆ, ಅದು ತಗೊಂಡ್ಬರ್ಬೋದು. ಕೈ ತೊಳ್ಕೊಳಕ್ ನೀರು ಒಂದ್ ಬಕೆಟ್ ಇಟ್ಕೊಂಡು ನೀವು ಅದನ್ನ ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ಬೋದು. ಅಂದ್ರೆ ಆಲ್ಟರ್ನೇಟಿವ್ ಐಡಿಯಾಸ್ ಇದೆ, ನೀವು ಮಾಡ್ಬೋದು.
ಆ, ಈಗ ಗ್ರಾಹಕರಿಗೆ ಇದ್ರ ಬೆನಿಫಿಟ್ ಎಷ್ಟಾಗುತ್ತೆ ಅಂತೀರಿ ಫುಟ್ಪಾತ್ ಹೋಟೆಲ್ದು ಮತ್ತು ಹೋಟೆಲ್ದು?
ಆ, ಅಂದ್ರೆ ಇವಾಗ ನಾವು ಯಾವ್ದಕ್ಕೆ ಒಂದಕ್ಕೆ ಪ್ರೈಸ್ ರೇಟಿಂಗ್ ಮಾಡಿದ್ರು ನಮ್ಗೆ ಎಲ್ಲ ಆಲ್ ಓವರ್ ನಮ್ದು ರೆಂಟ್, ನಮ್ದು ಎಕ್ಸ್ಪೆನ್ಸಸ್ ಎಲ್ಲ ಸೇರಿಸಿ ಒಂದು ಫುಡ್ಡಿಗೆ ನಾವು ರೇಟಿಂಗ್ ಸ್ಟಾ ಪ್ರೈಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ, ನಾವು ಫುಟ್ಪಾತ್ ಅಲ್ಲಿ ಇಟ್ಟಿರೋದ್ರಿಂದ ನಮ್ಗೆ ಎಕ್ಸ್ಪೆನ್ಸಸ್ ಕಡಿಮೆ ಆಗ್ತಿರೋದ್ರಿಂದ ನಾವು ಇದರಿಂದ ಜಾಸ್ತಿ ಲಾಭ ತೆಗಿಯಲ್ಲ.
ಹ್ಮ್ ಹ್ಮ್
ನಮ್ಗೆ ಪರ್ಸೆಂಟೇಜ್ ಆಫ್ ರಿಟರ್ನ್ಸ್ ನಾವು ಸ್ವಲ್ಪ ಕಡಿಮೆ ಇಟ್ಕೊಂತೀವಿ.
ಹ್ಮ್
ಹಂಗಾಗಿ ನಾವು ಆ, ಸ್ವಲ್ಪ ಇದು ಕಡಿಮೆ ರೇಟಿಂಗ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಇವಾಗ ಯಾರೋ ಒಬ್ರು ಇಲ್ಲೇ ಮುಂದೆಗಡೆ ಅವರೇ ಒಬ್ರು ಹೇಳಿದ್ರು ಮೊನ್ನೆ, ಆ, ನಿಮ್ದೇ ಅಂಗಡಿ, ನಿಮ್ ದುಕಾನೇ ಬೆಸ್ಟ್ ದುಕಾನ್ ಇಲ್ಲಿ ಇರೋದ್ರಲ್ಲಿ ಅಂತ.
ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದ್ಕೆ ಆಚೆಗಡೆ ರೈಸ್ ಫಾರ್ಟಿ, ಅವ್ರ ಮಿನಿಮಮ್ ರೇಟ್ ಸ್ಟಾರ್ಟಿಂಗ್ ರೇಟೇ ಫಾರ್ಟಿ ಅಥವಾ ಫಿಫ್ಟಿ ಇಂದ ಸ್ಟಾರ್ಟ್ ಮಾಡ್ತಾರೆ.
ಹಾಂ ಹಾಂ ಹ್ಮ್
ನೀವಿಲ್ಲಿ ತರ್ಟಿ ಕೊಡ್ತಾ ಇದ್ದೀರಾ full plate and half plate twenty ಕೊಡ್ತಾ ಇದ್ದೀರಾ ಅಂತ ಅಂತ ಅಂದ್ಬಿಟ್ಟು.
hmm ಹ್ಮ್ ಹ್ಮ್
ಸೊ ಹಂಗಾಗಿ ಯಾರಿಗೂ ಎಕ್ಸ್ಪೆನ್ಸಿವ್ ಅನ್ಸಲ್ಲ, ಎಲ್ಲರಿಗೂ ಅಫೋರ್ಡಬಲ್ ಆಗಿರ್ಬೇಕು ಅನ್ನೋದೇ ನಮ್ದು ಉದ್ದೇಶ ಆಗಿತ್ತು.
ಹ್ಮ್ ಹ್ಮ್
ಅಂಡ್ ಎವ್ರಿಬಡಿ is like ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿಲ್ಲ, even for our pricing also ಯಾರಿಗೂ ಪ್ರಾಬ್ಲಮ್ ಇಲ್ಲ.
ಹ್ಮ್
ಡಿಫ್ರೆಂಟ್ ಟೈಪ್ಸ್ ಆಫ್ ಕಸ್ಟಮರ್ಸ್ ನ ನೋಡಿದೀವಿ, ಬಟ್ ನಮ್ಗೇನು ಅಂತಂದ್ರೆ good price, good quality and customer satisfaction. This is what I have learned in my M B S or my degrees. ಅದನ್ನ ನಾವು ಇಲ್ಲೂ ಪ್ರೊವೈಡ್ ಮಾಡ್ತಾ ಇದೀವಿ ಸರ್.
ಏನು ಮಾಡಿದ್ದೀರಿ ರೇಟು?
ರೈಸಿಗೆ ಫುಲ್ ರೈಸ್ ಬಂದು ಥರ್ಟಿ, ಹಾಫ್ ಪ್ಲೇಟ್ ಬಂದು twenty.
ಹ್ಮ್
And Sundays we have a special ಅಂತ ಅಂತ ಅಂದ್ಬಿಟ್ಟು we do mushroom pulao.
Hmm
Mushroom pulao ಬಂದು ಫುಲ್ ಫಿಫ್ಟಿ, ಹಾಫ್ ತರ್ಟಿ ಮಾಡಿದೀವಿ.
ಹ್ಮ್ ಹ್ಮ್
ಸೊ ಎಲ್ಲರಿಗೂ ತಿನ್ನೋದನ್ನ ಎಷ್ಟು ಅವರು ಖುಷಿಯಾಗಿ ತಿಂತಾರೋ ಅಷ್ಟೇ ಖುಷಿಯಾಗಿ ಅವ್ರು ನಮ್ಗೆ ಕಾಸು ಕೊಡ್ಬೇಕು, ಅದೇ ಮೇನ್ ಇಂಟೆನ್ಷನ್ ನಮ್ದು.
ಹ್ಮ್ ಹ್ಮ್
ಹಂಗಾಗಿ ಪ್ರೈಸ್ನ ನೋಡ್ಕೊಂಡು ಇಟ್ಟಿದೀವಿ, ಯಾರಿಗೂ ಜಾಸ್ತಿ ಬರ್ಡನ್ ಆಗ್ಬಾರ್ದು. ಓ ತಿನ್ಬೇಕು ಅನ್ಸ್ತಾ ಇದೆ ಬಟ್ ಕೊಡಕ್ ಆಗ್ತಾ ಇಲ್ಲ ಅನ್ನೋ ತರ ಅನ್ಸ್ಬಾರ್ದು.
ಹ್ಮ್
ಇಲ್ಲಿ ಎಲ್ಲಾ ತರದ ಕಸ್ಟಮರ್ಸು ಬರ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಲೈಕ್ ನಾವು ಡಿಫ್ರೆನ್ಶಿಯೇಟ್ ಮಾಡಕ್ಕಾಗಲ್ಲ ಅವ್ರು ಇವ್ರು ಅವ್ರು ಈ ತರದವ್ರು ಅಂತ.
ಹ್ಮ್
ಎವ್ರಿ ಕೈಂಡ್ ಆಫ್ ಪೀಪಲ್ ಬರ್ತಾರೆ, they have. And ಎಲ್ಲಾರ್ದು ವಾಪಸ್ ರೆಸ್ಪಾನ್ಸ್ ಹೇಗಿರುತ್ತೆ ಅಂದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿತ್ತು, ಸೇಮ್ ಮನೇಲಿ ಮಾಡಿರೋ ತರನೇ ಟೇಸ್ಟ್ ಇದೆ ಅಂತ.
ಹ್ಮ್
ಅದನ್ನ ನಾವು ಅಚೀವ್ ಮಾಡ್ಬೇಕು ಅನ್ಕೊಂಡಿದ್ದಿತ್ತು, ಅದನ್ನ ಅಚೀವ್ ಮಾಡಿದೀವಿ and we are happy for it.
ಮನೆಯಲ್ಲಿ ರೆಸ್ಪಾಂಡ್ ಆಗಿತ್ತು ಅಪ್ಪ ಅಮ್ಮಂದಾಗ್ಲಿ, ನಾನು ಈ ಥರದ್ದು ಮಾಡ್ತೀನಿ ಫುಟ್ಪಾತಲ್ಲಿ ಒಂದು ಹೋಟ್ಲು ಅಂದಾಗ ಏನನ್ನ?
ಅವ್ರಿಗೇನು ಪ್ರಾಬ್ಲಮ್ ಇದ್ದಿಲ್ಲ.
ಹಾ
ನನ್ನ ಫ್ರೆಂಡ್ ಮನೇಲಂತೂ he had hundred percent support because he's preparing for his U P S C exams.
ಹಾ ಹ್ಮ್
ಅವನಿಗೇನು problem ಇದ್ದಿಲ್ಲ, because ಅವ್ನು ಮಾರ್ನಿಂಗ್ ಟೈಮ್ ಸ್ವಲ್ಪ ಲೀಜರ್ ಆಗೇ ಇರ್ತಾ ಇದ್ದ, ಸ್ವಲ್ಪ ಫ್ರೀ ಟೈಮ್ ಇರ್ತಾ ಇತ್ತು ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವ್ನಿಗೆ ಏನು ಪ್ರಾಬ್ಲಮ್ ಇದ್ದಿಲ್ಲ. ನಮ್ಮ ಮನೇಲಿ ಒಂದ್ಸತಿ ಕ್ವಶನ್ ಮಾಡಿದ್ರು, ಯೋಚನೆ ಮಾಡು, you have done your double degree, P G ಆಗಿದೆ, ಯೋಚನೆ ಮಾಡು ಅಂತ.
ಹ್ಮ್
I was like fine, ಇದನ್ನ ಸ್ಟಾರ್ಟ್ ಮಾಡೋದ್ರಿಂದ ಏನೋ ಒಂದು ಒಳ್ಳೇದಾಗುತ್ತೆ, ನೋಡೋಣ, ಟೈಮ್ ಇದೆ. ಆದ್ರೆ ಸರ್ ಇವಾಗ ನಾವು ಎಡವಿದ್ರೆ ನಮ್ಗೆ ತಿದ್ಕೊಳ್ಳೋಕೆ ಟೈಮ್ ಇರುತ್ತೆ.
ಹ್ಮ್ ಹ್ಮ್
ನಾನು ಇವಾಗ ಮೂವತ್ತು ವರ್ಷ ಆಗಿ ನಲ್ವತ್ತು ವರ್ಷ ಆಗಿ ಈ ತರ ರೋಡಿಗೆ ಬಿದ್ದು ನನಗೆ ರಿಕವರ್ ಮಾಡ್ಕೊಳಕ್ ಆಗಿಲ್ಲ ಅಂದ್ರೆ ನಂಗೆ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
This this was the mindset. ಹಂಗಾಗಿ ಇಲ್ಲ ಸ್ಟಾರ್ಟ್ ಮಾಡೋಣ, ಏನೋ ಒಂದ್ ಆಗುತ್ತೆ ಮಾಡೋಣ ಅಂತ ಅಂತ ಅನ್ಕೊಂಡ್ ಮಾಡಿದ್ದು.
ಅಂದ್ರೆ ಕೆಲವೊಬ್ರು ಆಸೆ ಇರುತ್ತೆ, ಅವರು ಬೇರೆಯವ್ರ ಪ್ರೆಷರಿಂದ ಎಜುಕೇಶನ್ನ ಕಂಟಿನ್ಯೂ ಮಾಡ್ತಿರ್ತಾರೆ.
ಹಾ
ಅಪ್ಪ ಅಮ್ಮ ಪ್ರೆಷರಿಂದನೋ ಪಿಯರ್ಸ್ ಪ್ರೆಷರಿಂದನೋ ಅವ್ರ ಎಜುಕೇಶನ್, ಅಯ್ಯೋ ನಮ್ಮ ಅಪ್ಪ ಹೇಳಿದಾರೆ ಇದು ಮಾಡಲೇಬೇಕು, ನನಗೆ ಬೇರೆ ಆಸೆ ಇದೆ, ನನಗೆ ಮಾಡೋಕ್ಕಾಗಲ್ಲ.
ಹಾ ಹಾ ಹಾ
ಸೊ ಅವ್ರ ಆಸೆನ ಡಿಪ್ರೆಸ್ ಮಾಡ್ತಾ ಇದ್ದಾರೆ, ಸಪ್ರೆಸ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಅದಕ್ಕೋಸ್ಕರ ಅವ್ರ ಆಸೆ ಏನಿದೆ, ಅವ್ರ ಇಂಟ್ರೆಸ್ಟ್ ಫೀಲ್ಡ್ ಯಾವ್ದಿದೆ ಅಂತ ನೋಡಿ ಅವ್ರು ಅದ್ರ ಮೇಲೆ ವರ್ಕ್ ಮಾಡಿದ್ರೆ ಅವ್ರ ಲೈಫ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಸರ್.
ಇದು ಓದ್ಕೊಂಡೇ ಮಾಡುವಂಥದ್ದು ಅಂತ ಹೇಳ್ತೀರಿ?
ಹಾ ಹೌದು ಸರ್, ಖಂಡಿತ.
ಹಾ
ಮನ್ಸಿದ್ರೆ ಹೆಂಗಿದ್ರು ಮಾಡ್ಬೋದು ಸರ್. ಕಷ್ಟ ಇರಿ ಸುಖ ಇರಿ, ನಾವು ಮಾಡ್ಬೇಕಂತ ನಿಂತ್ಕೊಂಡ್ರೆ ಅದು ಹೆಂಗಿದ್ರು ಸ್ಟಾರ್ಟ್ ಆಗೇ ಆಗುತ್ತೆ ಅಂತ ಹೇಳೋದು.
ಓಕೆ. ಈಗ ನಿಮ್ಮ ಅಪ್ಪ ಅಮ್ಮ ಇಲ್ಲಿವರೆಗೆ ಓದಿಸ್ಬೇಕಾ ತುಂಬಾ ಕಷ್ಟಪಟ್ಟಿರ್ತಾರೆ.
ಹಾ ಹೌದು ಸರ್.
ಈಗ ಲಕ್ಷಾಂತರ ಫೀಸು, ಅಷ್ಟು ಈಸಿಯಾಗಿ ಕಾಲೇಜ್ಗಳು ಮುಗಿಯಲ್ಲ ಅಲ್ವಾ?
ಹಾ ಹೌದು ಸರ್.
ಆಮೇಲೆ ಮುಗಿದ ತಕ್ಷಣ ಎಕ್ಸ್ಪೆಕ್ಟೇಷನ್ ಇರುತ್ತೆ, ನನ್ನ ಮಕ್ಕಳು ದುಡಿಲಿ, ಅವ್ರೊಂದು ದಾರಿಗೆ ಹತ್ಲಿ ಅಂತ.
ಸರ್ ಸದ್ಯಕ್ಕೆ ನಮ್ಮಪ್ಪ ಅಮ್ಮ ಆ ಥರ ಎಲ್ಲ ಇಲ್ಲ.
ಹಾ
ನಿಮ್ಗೆ ಏನು ಆಸೆ ಇದೆ ಅದನ್ನೇ ಓದಿ. ನಿಮಗೆ ಓದೋದ್ರಲ್ಲಿ ಇಷ್ಟ ಇದೆ, ನಾನು ಕಷ್ಟಪಟ್ಟು ಓದಿಸ್ತೀನಿ. ಇಲ್ಲ ನೀವು ಈ ಥರ ಬಿಸ್ನೆಸ್ ಮಾಡಬೇಕಾ, ನಮ್ಮಮ್ಮ ಅವರೇ ಸರಿ ನಿಂಗೆ ಏನೇನು ಬೇಕು, ಏನು ಸಹಾಯ ಬೇಕು, ಇನ್ವೆಸ್ಟ್ಮೆಂಟ್ ಬೇಕಾ, ಸರಿ ನಾನು ಕೊಡ್ತೀನಿ. ನಿನ್ಗೆ ಏನಾದರೂ ಅಡುಗೆ ಗೊತ್ತಿಲ್ಲ, ಏನಾದರೂ ಹೆಲ್ಪ್ ಮಾಡಬೇಕಾ, ನಾನು ಹೆಲ್ಪ್ ಮಾಡ್ತೀನಿ. So rice bath majority things ನಮ್ಮಮ್ಮ ನಾನು ಎಲ್ಲ ಸೇರಿಕೊಂಡು ವರ್ಕ್ ಮಾಡೋದು. ನಮ್ಮಮ್ಮದೇ ರೆಸಿಪಿ ಇದೆಲ್ಲ.
ಹ್ಮ್
ಸೊ ನಮ್ಮ ಅಜ್ಜಿ ಬೇರೆ ಇದ್ದಾರೆ, ಎಲ್ಲ ಸೇರ್ಕೊಂಡು ಒಂದು ಫ್ಯಾಮಿಲಿ ಸರ್. ಇವಾಗ ಎಲ್ಲ ಫ್ಯಾಮಿಲಿ ಒಟ್ಟಾಗಿ ಬಂದರೆ ಏನಾದರೂ ಆಗುತ್ತೆ ಅಂತಾರಲ್ಲ, ಸೊ ಹಾಗೆ. ಸೊ ನಮ್ಮ ಅಪ್ಪ ಅಮ್ಮ ಆ ಥರ ಇದುವರೆಗೂ ಹೇಳ್ಕೊಟ್ಟಿಲ್ಲ. ನೀನ್ ಮುಂದೆ ಓದ್ಬೇಕಂದ್ರೆ ಓದು, ನಾನು ಓದಿಸ್ತೀನಿ. ಇಲ್ಲ ನಿನ್ಗೆ ಇದೇ ಸ್ಟಾರ್ಟ್ ಮಾಡಬೇಕು, ಬೈ the time ಇದನ್ನೇ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇದನ್ನೇ ಮಾಡು, ಎರಡಕ್ಕೂ ನಾನು ರೆಡಿ ಇದ್ದೀನಿ ಅಂತ ಇಬ್ರು ಹಾಗೆ ಇದ್ದಾರೆ ಸರ್.
ಇವತ್ತಿನ ಕೆಲವೊಬ್ರು ಮಾತಾಡೋದು ಕೇಳಿದೀನಿ, ಈಗಿನ ಓದಿಗೆ ಇವತ್ತಿನ ಡಿಗ್ರೀಸ್ಗೆ ಅಥವಾ ಎಜುಕೇಶನ್ಗೆ ಮತ್ತು ಈಗ ಬದುಕ್ತಾ ಇರೋ ಸ್ಟೈಲ್ಗೆ ಸಂಬಂಧವೇ ಇಲ್ಲ ಅಂತ ಹೇಳ್ತಾರೆ, ನಿಜಾನ ಅದು?
ಹಾಂ ಸರ್. ಸರ್, ಎಜುಕೇಶನ್ ಸಿಸ್ಟಮೇ ಆಗಿದೆ. ನಾವು ಅಲ್ಲಿ ಓದೋದೇ ಬೇರೆ, ಮಾಡೋ ಕೆಲಸನೇ ಬೇರೆ. ಇವಾಗ ಮೆಕ್ಯಾನಿಕಲ್ ಇಂಜಿನಿಯರೇ ತಗೊಂಡಿದ್ರು, ಅಲ್ಲಿ ಅಲ್ಲಿ ಮಾಡೋದೇ ಬೇರೆ. ಅವರು ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಎಲ್ಲ ಇವಾಗ ಸಾಫ್ಟ್ವೇರ್ ಫೀಲ್ಡ್ಗೆ ಹೋಗ್ತಿದ್ದಾರೆ.
ಹ್ಮ್
ನಾವು ಅವ್ರು ಓದೋದೇ ಬೇರೆ, ಮಾಡೋದೇ ಬೇರೆ. ಫಿನಾನ್ಷಿಯಲ್ ಆಗಿ ಸಾಲಿಡ್ ಆಗಿರೋದಕ್ಕೆ ನಾವೇನಾದ್ರೂ ಒಂದು ಮಾಡಬೇಕು, ನಮ್ಮ ಪ್ಯಾಷನ್ನ ನಾವು ಫಾಲೋ ಮಾಡಬೇಕು. ಅದೇ ನಾನು ಹೇಳೋದು ಸರ್.
ಕಾಲೇಜಲ್ಲಿ ಓದಿದ್ದೇ ಹೊರಗಡೆ ಬದುಕ್ತೀನಿ ಅಂದ್ರೆ ಆಗೋದಿಲ್ಲ.
ಆಗಲ್ಲ, ಆಗ್ಬೋ ಆಗ್ಬೋದು, ಮೆಜಾರಿಟಿ ಆಗಲ್ಲ ಸರ್.
ಹಾ ಹಾ ಹಾ
ಒಂದು ಏಯ್ಟಿ ಪರ್ಸೆಂಟ್ ಜನಕ್ಕೆ ಆಗಲ್ಲ, ಟ್ವೆಂಟಿ ಪರ್ಸೆಂಟ್ ಜನ ಅದರಲ್ಲೇ ಎಕ್ಸೆಲ್ ಮಾಡ್ತಾರೆ. ಏಯ್ಟಿ ಪರ್ಸೆಂಟ್ ಜನ ಅವ್ರವ್ರ ರೂಟ್ನೇ ಅವ್ರು ಹುಡ್ಕೊಂಡ್ಬಿಡ್ತಾರೆ ಸರ್.
ಹೌದಾ,
ಇನ್ನು ನನ್ನನ್ನು ಕೇಳೋದಾದ್ರೆ ಲೈಫೇ ಅವ್ರ ದಾರಿ ಅವ್ರಿಗೆ ತೋರ್ಸ್ಬಿಡುತ್ತೆ.
ತೋರ್ಸ್ಕೊಡುತ್ತೆ.
ನಾನು ಅನ್ನೋದು ಸರ್, if in case ನೀವು ಕಾರ್ಪೊರೇಟಿಗೆ ಹೋಗ್ಬೇಕು, ಎಮ್ ಎನ್ ಸಿ ಅಲ್ಲೇ ವರ್ಕ್ ಮಾಡ್ಬೇಕು ಅಂತ ಅಂತಂದ್ರೆ ನಿಮ್ಮ ಎಜುಕೇಶನ್ ಜೊತೆಗೆ ಯಾವ್ದಾದ್ರು ಕೋರ್ಸ್ಗಳು ಮಾಡ್ಕೊಳ್ಳಿ, because that the course is what gives you more value for your degree certificate.
ಹ್ಮ್ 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 hmm ಹ್ಮ್
ಅದಿಲ್ಲ ಅನ್ನೋದಾದಲ್ಲಿ ಈ ತರ ಏನೋ ನೀವು ಸ್ಟಾರ್ಟಪ್ ಮಾಡ್ತೀರಾ ಅಂತ ಅಂದ್ರೆ ಬಿ ಸ್ಟ್ರಾಂಗ್.
ಹ್ಮ್
ನಿಮ್ಮಲ್ಲಿ ನಿಮ್ ಸೆಲ್ಫ್ ಕಾನ್ಫಿಡೆನ್ಸ್ ಇರ್ಲಿ. ಯಾರು ಏನೇ ಅನ್ಲಿ, ಒಂದ್ ಸಾವಿರ ಮಾತು ಬರ್ಲಿ ಹೋಗ್ಲಿ, ನೀವೇನ್ ಅವ್ರಿಗೆ ಹೇಳ್ಬೇಕು ಅಂತಂದ್ರೆ ಒಂದ್ ದಿವಸ ನೀನ್ ಬಂದ್ ನನ್ನ ನೋಡ್ತೀಯ, ನೀನೇ ಬಂದ್ ನನ್ನ ನೋಡ್ತೀಯ, ಅವಾಗ ಗೊತ್ತಾಗುತ್ತೆ ನೀನ್ ನಾನ್ ಉತ್ತರ ಕೊಡೋಷ್ಟೇ ಇರಲ್ಲ, ಅವಾಗ ಗೊತ್ತಾಗುತ್ತೆ ಅಂತ.
ಹ್ಮ್ ಹ್ಮ್
ನೀವ್ ಯಾವಾಗ ನಿಮ್ ಡ್ರೀಮ್ ಮೇಲೆ ಕಾನ್ಫಿಡೆನ್ಸ್ ಇಟ್ಕೊಂಡಿರ್ತೀರಾ ಅವಾಗ ಯಾರಿಗೂ ಏನು ನೀವ್ ಜವಾಬ್ ಕೊಡೋದೇ ಬೇಕಾಗಿಲ್ಲ. ಅವ್ರ ಕ್ವಶನ್ ಮಾರ್ಕ್ಸ್ ನ ನೀವ್ ಹಂಗೆ ಬಿಟ್ರೆ ಸಾಕು, ಮುಂದೊಂದ್ ದಿವಸ ನಿಮ್ ಏನ್ ಮಾಡ್ತಾ ಇದ್ದೀರಾ ಅದೇ ಉತ್ತರ ಆಗೋಗುತ್ತೆ.
ನಿಮ್ ಫ್ರೆಂಡ್ಸ್ ಇದರಲ್ಲಿ ಹೇಗಿತ್ತು ನೀವು ಮಾಡ್ತೀನಿ ಅಂದಾಗ? ಅವ್ರದ್ದು ಹೀಗೆ ಇತ್ತ ರೆಸ್ಪಾಂಡ್?
ಆ ನಾವು ನಾಲ್ಕ್ ಜನ ಕ್ಲೋಸ್ ಫ್ರೆಂಡ್ಸ್ ಇದ್ದೀವಿ.
ಹ್ಮ್
ನಾನು, ಇವನು, ಇನ್ನೂ ಇಬ್ರು ಇದ್ದೇವ್ರೆ.
ಹ್ಮ್
ಆ ಒಬ್ಬ ಬಾಷಲ್ ವರ್ಕ್ ಮಾಡ್ತಾ ಇದ್ದಾನೆ, ಇನ್ನೊಬ್ಬ ಎಮ್ ಎನ್ ಸಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ.
ಹ್ಮ್
ಇಬ್ರು ಅಷ್ಟೇ. ಆ ಆಕ್ಚುಲಿ ಅವ್ನು ಇನ್ನೊಬ್ಬ ಬರ್ಬೇಕಾಗಿತ್ತು ಇಷ್ಟೊತ್ತಿಗೆ.
ಹ್ಮ್ ಹ್ಮ್ ಹ್ಮ್
ನೀವ್ ಸಂಡೇ ಅಥವಾ ಸ್ಯಾಟರ್ಡೆ ನೋಡಿದ್ರೆ ನಾವ್ ನಾಲ್ಕ್ ಜನನು ಇಲ್ಲಿ ಇರ್ತೀವಿ.
Okay. Hmm
It is like ನಮ್ನ ಯಾವತ್ತೂ ಅವ್ರು ಅಬಂಡೆಂಟ್ ಆಗಿ ಬಿಟ್ಟೇ ಇಲ್ಲ, ಒಬ್ಬಂಟಿಯಾಗಿ ಬಿಟ್ಟೇ ಇಲ್ಲ. ನಾವ್ ನಾಲ್ಕ್ ಜನಕ್ ನಾಲ್ಕ್ ಜನನು ಹೆಗ್ಲಾಗಿದ್ದೀವಿ ಸರ್. ಈ ಒಂದ್ ಸ್ವಲ್ಪ ದಿವಸ ಹಿಂದೆ ನಾವ್ ನಾಲ್ಕ್ ಜನ ಅವಾಗ ತಾನೇ ಕಾಲೇಜ್ ಮುಗಿಸಿ ಆಚೆ ಬಂದಿರೋರು. ನಮ್ಮ ಹತ್ರ ಒಂದ್ ರೂಪಾಯಿ ಇದ್ದಿಲ್ಲ ಕಾಸು.
ಹ್ಮ್
ಅವಾಗ್ಲೇ ನಾವೆಲ್ಲ ಜೊತೆಗಿದ್ದೋರು. ಇವಾಗ ಏನೋ ಒಂದ್ ದುಡಿತಾ ಇದೀವಿ. ನಾವ್ ನಮ್ ಯಾವತ್ತು ನಮ್ಮನ್ನ ನಾವ್ ಬಿಟ್ಕೊಟ್ಟಿಲ್ಲ, ಯಾವತ್ತು ನಾವ್ ನಮ್ಮನ್ನ ನಾವ್ ಬಿಟ್ಕೊಡಲ್ಲ ಅಟ್ ಎನಿ ಕಾಸ್ಟ್.
ಹ್ಮ್ <laughs> ಹ್ಮ್
ಹಂಗಾಗಿ ನಮ್ ಫ್ರೆಂಡ್ಸ್ ನಮ್ಗೆ ದೊಡ್ಡ ಸಪೋರ್ಟ್. Because ಇವಾಗ ನಂಗೇನು ನಂಗೆ ಎರಡ್ ದಿವಸದಿಂದ ಹುಷಾರಿದ್ದಿಲ್ಲ, ನಾನ್ ಬಂದಿದ್ದಿಲ್ಲ, ನನ್ ಫ್ರೆಂಡ್ ಇನ್ನೊಬ್ಬ ಬಂದಿದ್ದ. ಹಂಗೆ ಯಾವತ್ತು ನಾವೇ ಇಲ್ಲಿ ಇರ್ಬೇಕು ಅನ್ನೋ ತರದ್ ಯಾವತ್ತೂ ಆಗಿಲ್ಲ. ನಾನಿಲ್ಲ ಅಂದ್ರೆ ಇನ್ನೊಬ್ರು, ನಾನಿಲ್ಲ ಅವ್ನ್ ಬರ್ತಾನೆ, ಇನ್ನೊಬ್ಬ ಬರ್ತಾನೆ. ನಮಗೆ ಹೆಗ್ಲಾಗ್ ನಿಂತಿದ್ದಾರೆ ಸರ್ ನಾಲ್ಕ್ ಜನದಲ್ಲಿ ನಾಲ್ಕ್ ಜನನು.
ಓಕೆ, ಜೀವನ ಏನ್ ಪಾಠ ಕಲಿಸ್ತು ನಿಮ್ಗೆ?
ಆ ಯಾವ ಸೆನ್ಸ್ ಅಲ್ಲಿ ಸರ್?
<laughs>
ಫ್ರೆಂಡ್ಸ್ ಆಗಿನ ಅಥವಾ ನಿಮ್ಮ ಲೈಫಲ್ಲಿ?
ಎಲ್ಲ ಒಟ್ಟು ಟೋಟಲ್ ಬದುಕಂದ್ರೆ ಏನು ನಿಮ್ಮ ಇದರಲ್ಲಿ?
ಕಾಸೇ ಎಲ್ಲ, ಆದ್ರೆ ಕಾಸು ಇಲ್ಲ ಅಂತಂತ ಅಂತ ಅಂದ್ಬಿಟ್ಟು ನೀವ್ ಇನ್ನೊಬ್ರನ್ನ ಬ್ಲೇಮ್ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್
ಕಾಸು ಇಲ್ಲ ಅಂತಂದ್ರೆ ಅದನ್ನ ಪಡ್ಕೊ, ಏನೇ ಆಗ್ಲಿ ಕಾಸು ಅಂತಾನೆ ಅಲ್ಲ, ನಿಮ್ ಹತ್ರ ಏನಿಲ್ಲ ಅದನ್ನ ನೀವ್ ಹೇಗ್ ಪಡ್ಕೊಬೇಕು ಅನ್ನೋದನ್ನ ಕಲ್ತ್ಕೊಬೇಕು ಹೊರ್ತು ಅವ್ರ ಹತ್ರ ಇದೆ ಅನ್ನೋದನ್ನ ನೀವ್ ಯಾವತ್ತೂ ಯೋಚನೆ ಮಾಡಕ್ ಹೋಗ್ಬೇಡಿ. ಅಂಡ್ ಯಾವತ್ತೂ ಅಷ್ಟೇನೆ, ಯಾರಿಲ್ಲ ಅಂತಂದ್ರೆ ನೀವ್ ಹಿಂದೆ ತಿರುಗ್ ನೋಡಿದಾಗ ಒಂದು ನಿಮ್ ತಂದೆ ತಾಯಿ, ಇನ್ನೊಂದ್ ನಿಮ್ ಫ್ರೆಂಡ್ಸ್ ಇದ್ದೇ ಇರ್ತಾರೆ.
ಹ್ಮ್
ಆದ್ರಿಂದ ಅದೇ ನಂಗೆ ಗೊತ್ತಿಲ್ಲ ಯಾರಿಗೆ ಇಷ್ಟು ಒಳ್ಳೆ ಫ್ರೆಂಡ್ಸ್ ಇದಾರೆ ಇಲ್ಲ ಅಂತ.
ಹ್ಮ್
ನನ್ಗಂತೂ ಇಷ್ಟ್ ತುಂಬಾ ಒಳ್ಳೆ ಫ್ರೆಂಡ್ಸ್ ಇದಾರೆ.
ಹ್ಮ್
ಹಂಗಾಗಿ ನಾನ್ ಯಾವಾಗ್ಲೂ ಖುಷಿ ಬೀಳ್ತೀನಿ.
ಹಾ
ಅದಕ್ಕೆ ನಾನ್ ಯಾವಾಗ್ಲೂ ಹೇಳೋದು, ನಮ್ಗೆ ಇನ್ನೊಬ್ರು ಬಂದಿದ್ರು, ಅವ್ರು ಫಸ್ಟ್ ಟೈಮ್ ಕಸ್ಟಮರ್, ಅವ್ರು ನಮ್ಗೆ ಅದೇ ಹೇಳಿತ್ತು, ವ್ಯವಹಾರ ಬೇರೆ ಫ್ರೆಂಡ್ಶಿಪ್ ಬೇರೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾವ್ ಅದು ಎರಡೂನು ಬೇರೆ ಬೇರೆ ಆಗಿಟ್ಟು ಮಾನವೀಯತೆನ ಇಟ್ಕೊಂಡು ನಮ್ ಫ್ರೆಂಡ್ಶಿಪ್ನ ವ್ಯಾಲ್ಯೂಸ್ ಮಾಡ್ಕೊಂಡು ನಾವ್ ಇಷ್ಟು ದೂರ ಬಂದಿದೀವಿ ಸರ್.
ಹ್ಮ್ ಹ್ಮ್ ನೆಕ್ಸ್ಟ್ ನಿಮ್ದು ಡ್ರೀಮ್ ಏನು, ಏನ್ ಮಾಡ್ಬೇಕು ಅನ್ಕೊಂಡಿರಿ?
ಇದು ಒಂದ್ ಬ್ರಾಂಚ್ ಆಗಿದೆ, ಇನ್ನೊಂದ್ ಹತ್ತು ಬ್ರಾಂಚ್ ಮಾಡೋಣ, ಆಮೇಲೆ ಇನ್ನೊಂದ್ ನೂರ್ ಬ್ರಾಂಚ್ ಮಾಡೋಣ, ಅದನ್ನ ಹೋಟೆಲ್ ಲೆವೆಲ್ ತಗೊಂಡ್ ಹೋಗೋಣ, ಮಲ್ಟಿ ನ್ಯಾಷನಲ್ ಕ್ಯೂಸಿನ್ ಮಾಡ್ಬೋದು ಅಂತಂದ್ರೆ ಅದನ್ನೂ ಮಾಡೋಣ.
ಹ್ಮ್ ಓ ಸೂಪರ್.
ಆಗತ್ತೆ ಅಂತ ಅಂದ್ರೆ ಆಗತ್ತೆ ಸರ್, ಅಷ್ಟೇನೇನೆ. When somebody is asking for you to come over there, obvious ನಾವ್ ರೆಡಿ ಇದ್ದೀವಿ ಬರೋಕೆ. ಅಲ್ಲಿ ನಮ್ಗೆ ಜಾಗ ಕೊಟ್ಟು ಸ್ಪೇಸ್ ಕೊಟ್ಟು ನಮ್ನ ಎಂಕರೇಜ್ ಮಾಡಿದ್ರೆ ಆಬ್ವಿಯಸ್ ಆಗಿ ನಾವು ಎಕ್ಸ್ಪ್ಯಾಂಡ್ ಆಗೇ ಆಗ್ತೀವಿ.
ಇನ್ನೊಂದಿಷ್ಟು ಜನಕ್ಕೆ ನೀವು ಕೆಲಸನೂ ಕೊಟ್ಟಂಗೆ ಆಗುತ್ತೆ.
ಹೌದು, ಖಂಡಿತವಾಗ್ಲು.
ಹ್ಮ್
ಇವಾಗ ನಮ್ಗೆ ಕೆಲ್ಸ ಇಲ್ಲ ಅಂತ ನಾವ್ ಅನ್ಕೊಂತ ಇದ್ ನಮ್ ಕೆಲ್ಸ ಪಡ್ಕೊಂಡಿದೀವಿ.
ಹ್ಮ್
ಇನ್ನೊಂದೆಲ್ಲೋ ಒಂದ್ ಅಷ್ಟ್ ಕಡೆ ಹೋದ್ರೆ ಇನ್ನೊಬ್ರಿಗೆ ಒಂದ್ ಅಷ್ಟು ಕೆಲ್ಸ ಉತ್ಪತ್ತಿ ಆಗುತ್ತೆ ಅಂತ ಅನ್ಕೊಂಡಿದೀವಿ.
ಹ್ಮ್
ನೋಡೋಣ, ದೇವ್ರ ದಯೆಯಿಂದ ಹಂಗಾದ್ರೆ ಖುಷಿ ನಮಗೆ.
ಓಕೆ, ಎಲ್ಲರೂ ಈ ಪ್ರಶ್ನೆ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಈ ಕತೆ ಕೇಳಿದ್ಮೇಲೆ. ಏ ಎಷ್ಟು ಅರ್ನ್ ಮಾಡ್ತಾ ಇದ್ರಿ ಡೈಲಿ, ಎಷ್ಟಾಗುತ್ತೆ, ಏನಾಗುತ್ತೆ?
ಆ ಸರ್, ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ನಾವು ಜಾಸ್ತಿ ಮಾಡಿ ಆಚೆ ಚೆಲ್ಲೋದ್ಕಿಂತ ಅಥವಾ ಯಾರಿಗೋ ಕೊಡೋದ್ಕಿಂತ ನಾವು ಹಾಕಿರೋ ಬಂಡವಾಳನ ನಾವು ವಾಪಸ್ ತೆಗಿಬೇಕು ಅನ್ನೋ ಕಾರಣದಿಂದ ಸ್ವಲ್ಪ ಕ್ವಾಂಟಿಟಿ ಮಾಡ್ಕೊಂಡ್ ಬರ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವ್ ಏನ್ ಕ್ವಾಂಟಿಟಿ ಮಾಡ್ಕೊಂಡ್ ಬರ್ತಾ ಇದೀವಿ ಅದು ಕಂಪ್ಲೀಟ್ ಆಗಿ ಖಾಲಿ ಆಗ್ತಾ ಇದೆ. ಸೊ ನಾವೇನ್ ಮಾಡ್ತಾ ಇದೀವಿ, ಒನ್ ಪಾಯಿಂಟ್ ಫೈವ್ ಇಂದ ಟೂ ಕೆ ಇಷ್ಟೇ ನಮ್ದು ಬಡ್ಜೆಟ್ ಇರೋದು.
ಹ್ಮ್ ಹ್ಮ್
ಹಂಗಾಗಿ ನಾವ್ ಅದಷ್ಟನ್ನೇ ಮೇನ್ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದೀವಿ. Because ನಮ್ದು ಒಂದ್ ತಿಂಗಳು ಆಗಿಲ್ಲ ಇನ್ನು, ಅಷ್ಟು ಸಾಕು ನಮ್ಗೆ ಒನ್ ಪಾಯಿಂಟ್ ಫೈವ್ ಇಂದ ಟೂ ಕೆ.
ಹ್ಮ್ ಆಗತ್ತೆ.
ಯಾಕಂದ್ರೆ ಇನ್ನು ನಾವ್ ಜನನ ರೀಚ್ ಆಗೋದಿದೆ. ಒನ್ ಮಂತ್ ಅಲ್ಲೇ ನಾವ್ ಇಷ್ಟು ಜನ ರೀಚ್ ಆಗಿದೀವಿ. ಬಟ್ ಎಷ್ಟೊಂದ್ ಟೈಮ್ ಜನಗಳು ಬಂದು ಖಾಲಿ ಆಗೋಯ್ತಾ, ನಮ್ಗ್ ಚಿತ್ರಾನ್ನನೇ ಬೇಕಿತ್ತು ಅಂತ ಕೇಳಿದ ಜನಗಳು ಇದೆ.
ಹ್ಮ್
ಒಂದೊಂದ್ಸತಿ ನಾವ್ ಹತ್ತುವರೆಗೆ ಮನೆದ್ ಮನೆಗ್ ಹೋಗಿದ್ದು ಇದೆ, ಇನ್ನು ಒಂದ್ ತಿಂಗಳು ಆಗ್ದಲೇ ಇರೋ ಟೈಮಲ್ಲೇನೇನೆ.
ಓಕೆ.
ಸೊ ಅದ್ರಿಂದ ಖುಷಿ ಇದೆ ನಮಗೆ. ಆ, ನಾನ್ ಏನ್ ಹೇಳ್ತೀನಿ ಅಂತಂದ್ರೆ ಯಾರೇ ನ್ಯೂ ಆಗಿ ಸ್ಟಾರ್ಟ್ ಮಾಡಕ್ ಇದ್ರೂನು ಸುಮ್ನೆ ವೇಸ್ಟ್ ಮಾಡ್ಕೊಂಬೇಡಿ, ಸ್ವಲ್ಪ ಅಮೌಂಟ್ ಅಲ್ಲೇ ಮಾಡ್ಕೊಳ್ಳಿ, ಆಮೇಲೆ ಜಾಸ್ತಿ ಮಾಡ್ಕೊಂತ ಹೋಗಿ ಅಂತ.
ಹ್ಮ್
ನಾವು first day first first week ನಾವೇನ್ ಮಾಡಿದ್ವಿ ಅಂದ್ರೆ ಒನ್ ಇಂದ one point two one point three ಗಂಟೆ ಮಾಡಿದ್ವಿ. ಇವಾಗ ಅದನ್ನ ಒನ್ ಪಾಯಿಂಟ್ ಫೈವ್ ಇಂದ ಟೂ ಕೆ ಮಾಡಿದೀವಿ. ಹಂಗೆ ಗ್ರಾಜುಯಲ್ ಆಗಿ ಇನ್ಕ್ರೀಸ್ ಆಗ್ಬೇಕು ಅಂತ ಒಂದೊಂದೇ ಮೆಟ್ಲು ಹತ್ತುತ್ತಾ ಇದೀವಿ ಸರ್.
ಎಷ್ಟು ಅವರ್ ಇರ್ತೀರಿ, ಎಷ್ಟು ಗಂಟೆಗೆ ಬರ್ತೀರಿ, ಎಷ್ಟು ಗಂಟೆಗೆ ಹೋಗ್ತೀರಿ?
ಅದೇ ಸರ್, ಇವಾಗ ನಾನು ಅಂದೆ ಅಲ್ವಾ, ಕೆಲವೊಂದ್ಸತಿ ಹತ್ತುವರೆಗೆ ಹೋಗಿದ್ದಿದ್ದೆ, ಕೆಲವೊಂದ್ಸತಿ ಹನ್ನೆರಡು ಗಂಟೆ ಗಂಟೆ ಇದ್ದಿರೋದು ಇದೆ.
ಹ್ಮ್ ಹ್ಮ್
ಆ ಜನ ಹೇಗ್ ರೆಸ್ಪಾಂಡ್ ಆಗ್ತಾರೆ, ಇವಾಗ ಒಂದೊಂದ್ಸತಿ ಆಟೋಮೆಟಿಕ್ ಆಗಿ ಎಲ್ಲಿಂದನೋ ಜನ ಬರ್ತಾರೆ.
ಹ್ಮ್
ಆ ಎಂಟು ಪ್ಲೇಟ್ ಪ್ಲೇಟ್ ಇಡ್ಲಿ ಬೇಕು, ಸಡನ್ ಆಗಿ ಇಪ್ಪತ್ ಪ್ಲೇಟ್ ಇಡ್ಲಿ ಬೇಕು ಅಂತ ಕೇಳಿದವರು ಇದ್ದಾರೆ. ಆ ತರ ಕೊಟ್ಟು ಕಳಿಸ್ದಾಗ ನಾವ್ ಬೇಗ ಹೋಗ್ಬಿಡ್ತೀವಿ. ಇಲ್ಲ ಅಂತಂದ್ರೆ ಒಂದ್ ಎರಡು ಇಡ್ಲಿ ಅಥವಾ ಹತ್ತು ಇಡ್ಲಿ ಒಂಚೂರ್ ರೈಸ್ ಬಾತ್ ಇದೆ ಅಂದ್ರೆ ನಾವ್ ಕಾದಿದೀವಿ, ಪೇಷನ್ಸ್ ಆಗಿ ಕಾದಿದೀವಿ, ಇಲ್ಲೇ ರೋಡ್ ಮೇಲೆ ಕೂತ್ಕೊಂಡು ಕಂಪ್ಲೀಟ್ ಆಗುತ್ತೆ ಅಂತ. ಆ ತರ ಕಾದಿರೋದಕ್ಕೆ ಒಳ್ಳೆ ಪ್ರತಿಫಲ ಸಿಗ್ತಾ ಇದೆ ನಮಗೆ.
ಓಕೆ ಓಕೆ ಓಕೆ, ಅದ್ಭುತ. ಹಾಗಾದ್ರೆ ಯೂತ್ಸ್ಗೆ ತಮ್ಮ ತಮ್ಮ ಸ್ವಂತ ಬಿಸ್ನೆಸ್ ಅನ್ನ ಲಕ್ಷ್ಯ ಕೊಡೋದು ಬೆಟರ್ ಅಂತೀರಿ, ಅದು ಚಿಕ್ಕದೋ ದೊಡ್ಡದೋ ಅನ್ನೋದು ಬಿಟ್ಬಿಟ್ಟು.
ಸರ್, ನನ್ನನ್ನು ಕೇಳೋದಾದ್ರೆ ಎಲ್ಲರಿಗೂ ಏನೋ ಒಂದು ಆಸೆ ಇರುತ್ತೆ, they should work on them.
ಹ್ಮ್ ಹ್ಮ್
ಅವ್ರಿಗೆ ಕೆಲವೊಬ್ಬರಿಗೆ ಬಾಡಿ ಬಿಲ್ಡಿಂಗ್ ಮಾಡೋದಾಗಿರ್ಲಿ, ಕ್ರಿಕೆಟರ್ ಆಗೋದಾಗಿರ್ಲಿ, ನಮ್ಮ ಫ್ರೆಂಡ್ಸ್ ಸರ್ಕಲ್ ನಾವೇ ನೋಡ್ತೀವಲ್ಲ ಸರ್, ಅವ್ರಿಗೆ ಏನೋ ಒಂದು ಆಸೆ ಇರುತ್ತೆ, ಅದ್ರ ಮೇಲೆ ಅವ್ರು ವರ್ಕ್ ಮಾಡಬೇಕು ಸರ್. ಫ್ಯಾಮಿಲಿ ಪ್ರೆಷರ್ ಇಂದನೋ ಇಲ್ಲ ಏನ್ರ ಏನ್ ಸಿಚುವೇಶನ್ಸ್ ಹಂಗೆ ಮಾಡ್ಬಿಡುತ್ತೆ, ಕೆಲವೊಂದೊಂದ್ಸಲ ಡಿಸ್ಟ್ರಾಕ್ಟ್ ಆಗ್ಬಿಡ್ತೀವಿ ನಾವು.
ಡಿಸ್ಟ್ರಾಕ್ಟ್ ಆಗಿದ್ರೆ ನಮ್ಗೆ ಏನ್ ಬೇಕು ಅನ್ನೋದನ್ನ ಅವ್ರು ನೋಡ್ಬೇಕು ಸರ್ ಒಂದ್ ನಿಮಿಷ. ಅವಾಗ ಅವ್ರಿಗೆ ಗೊತ್ತಾಗತ್ತೆ ಅವ್ರಿಗೆ ಏನ್ ಬೇಕು ಅಂತ.
ಹ್ಮ್
ಅವ್ರ ಹತ್ರ ಆಸೆ ಇದ್ರು ಅದೇ ಅವ್ರ ಭಯದಲ್ಲಿ ಇಟ್ಕೊಂಡಿರ್ತಾರೆ, ನಾನ್ ಮಾಡಿದ್ರೆ ಹೆಂಗೆ, ನಮ್ಮ ಅಪ್ಪ ಅಮ್ಮ ಇದೋದಕ್ ಹೇಳಿದ್ದಾರೆ, ಆದ್ರೆ ನಾನು ಇದ್ ಮಾಡ್ತಾ ಇದ್ದೀನಿ, ಅವ್ರಿಗೆ ಬೇಜಾರಾಗುತ್ತೆ.
ಹಾ ಹ್ಮ್
ಇದು ಆಕ್ಚುಲಿ ಇದ್ರಲ್ಲಿ ಅಪ್ಪ ಅಮ್ಮನೂ ಸ್ವಲ್ಪ ಅರ್ಥ ಮಾಡ್ಕೊಳೋದಿದೆ, ನನ್ನ ಮಕ್ಳಿಗೆ ಏನ್ ಇಷ್ಟನೋ ಅದೇ ಮಾಡಕ್ ಬಿಡ್ಲಿ ಅಂದ್ರೆ ಅವ್ರು ತುಂಬಾ ಜೀವನದಲ್ಲಿ ತುಂಬಾ ಚೆನ್ನಾಗಿರ್ತಾರೆ. ಫಸ್ಟ್ ಆಫ್ ಆಲ್ ಅವ್ರಿಗೆ ನೆಮ್ಮದಿ ಇರುತ್ತೆ, ಅವ್ರು ಮಾಡೋ ವಿಷಯದಲ್ಲಿ ಅವ್ರಿಗೆ ನೆಮ್ಮದಿ ಇರುತ್ತೆ. ಮತ್ತೆ ಅವ್ರು ಅದರಲ್ಲಿ ಎಕ್ಸೆಲ್ ಆಗ್ಬೋದು ಅವ್ರು ಮಾಡೋ ಕೆಲಸದಲ್ಲಿ, ಯಾಕಂದ್ರೆ ಅವ್ರಿಗೆ ಇಷ್ಟ ಇರುತ್ತೆ. ಸೊ ಅದರಿಂದ ಅವರು ಎಕ್ಸ್ಪ್ಯಾಂಡ್ ಕೂಡ ಆಗ್ಬೋದು, ಚೆನ್ನಾಗಿ ಮುಂದೆ ಬರ್ಬೋದು. ಬೇರೆ ಎಲ್ಲೋ ಇಷ್ಟ ಇಲ್ದಿರೋ ಕೆಲಸ ವರ್ಷ ಪೂರ್ತಿ ಜೀವನ ಪೂರ್ತಿ ಮಾಡೋಕ್ಕಿಂತ ಅವ್ರಿಗೇನಿದೆಯೋ ಅದ್ರ ಮೇಲೆ ಮಾಡ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಏಯ್ ಅದ್ಭುತ, ಸೂಪರ್ ಸೂಪರ್, thank you. ಈಗ ಊಟ ಏನಿಲ್ಲ, ಬರೀ ಟಿಫನ್ ಮಾತ್ರ ನಿಮ್ಮದು
ಹಾ ಹೌದು ಸರ್, ಊಟ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಮುಂದಿನ ದಿನ?
ಪ್ರಾಬಬ್ಲಿ ನೆಕ್ಸ್ಟ್ ವೀಕ್ ಇಂದ ಮಾಡ್ಬೋದು.
ಓಕೆ. ಹ್ಞೂ.
ಅಂದ್ರೆ ನಮ್ಗೆ ತುಂಬಾ ಜನ ಕೇಳೋರು ಇದಾರೆ, ಯಾಕೆ ನೀವು ಊಟ ಮಾಡಿಲ್ಲ, ಇಷ್ಟು ಹೈಜಿನಿಕ್ ಆಗಿದ್ದೀರಾ, ಊಟನೂ ಸ್ಟಾರ್ಟ್ ಮಾಡಿ, ಇಲ್ಲಿರೋ ಮಕ್ಳಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಕೇಳಿದವರು ಇದೆ. ಆ ತರ ಡಿಮ್ಯಾಂಡ್ ಮೇಲೆ ನಾವು ಮಧ್ಯಾಹ್ನದ ಊಟ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಆ ಅದು ಆದಷ್ಟು ಅತಿ ಶೀಘ್ರದಲ್ಲಿ ಬರೋದಿದೆ.
ಆಮೇಲೆ ಎಷ್ಟು ಶಿಸ್ತಿದೆ ರೀ, ಫೈವ್ ಸ್ಟಾರ್ ಹೋಟ್ಲ್ ಇದ್ದಂಗಿದೆ ಇಲ್ಲಿ, ಯಾವುದಕ್ಕೂ ಕೊರತೆ ಇಲ್ಲಪ್ಪ, ಬಿಸಿ ಬಿಸಿಯಾಗಿ ಸಿಗುತ್ತೆ, ನೀಟಾಗಿ ಬಡಿಸ್ತಾರೆ, ಆಮೇಲೆ ಹೈಜೆನಿಕ್ ಆಗಿದೆ, ಮನೆಯಲ್ಲೇ ಮಾಡ್ಕೊಂಡ್ ಬಂದಿರ್ತಾರೆ, ಯಾವುದೇ ಮಸಾಲೆಗಳು
ಪ್ರಿಸರ್ವೇಟಿವ್ಸ್ ಹಾಕಿರೋದಲ್ಲ, ನಾವೇ ಮಾಡ್ಕೊಂಡು ಬಡ್ಸೋದು.
ಹಾ ಹಾಗಾಗಿ ಮನೆ ಊಟ ಸಿಗುತ್ತೆ ನಿಮಗೆ. ಒಂದ್ಸಲ ಬಂದು ಇಲ್ಲಿ ಟಿಫನ್ ಮಾಡಿ ನಿಮಗೆ ಗೊತ್ತಾಗುತ್ತೆ.
ಹೌದು
ಆಮೇಲೆ ಇಂಥವ್ರನ್ನ ನಾವು ಬೆಂಬಲಿಸ್ಬೇಕಾಗತ್ತೆ. ಕಾರಣ ಏನು ಅಂತ ಹೇಳಿದ್ರೆ ನೋಡಿ, ಇನ್ನೂ ಒಂದಿಷ್ಟು ನಾವು ಬ್ರಾಂಚಸ್ ಮಾಡಬೇಕು ಅಂತಿದ್ದಾರೆ. ಇಂಥವ್ರು ಬೆಳಿಬೇಕಂದ್ರೆ ನಮ್ಮಂಥವ್ರು ಸಪೋರ್ಟ್ ಮಾಡಬೇಕು. ಅದು ಕನ್ನಡದವ್ರಿಗೆ ಕನ್ನಡದವರೇ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಹೇಗೆ?
ಹೌದು,
ಅದಕ್ಕಾಗಿ ಬನ್ನಿ, ಇಂಥವ್ರು ಬೆಳಿಲಿ ಉಳಿಲಿ, ಇವ್ರನ್ನ ಸಪೋರ್ಟ್ ಮಾಡೋಣ. ಆಮೇಲೆ ಒಂದೊಳ್ಳೆ ಟಿಫನ್ ಮಾಡಿ ನಿಮಗೇನು ಅನ್ಸುತ್ತೆ ಅದನ್ನ ಮಾತಾಡಿ ಹೋಗಿ, ಅವರಿಗೆ ಒಂದು ಆತ್ಮಸ್ಥೈರ್ಯ ಬರುತ್ತೆ. ಬನ್ನಿ, ಮಿಸ್ ಮಾಡಬೇಡಿ. ಮಹಾಲಕ್ಷ್ಮಿ ಲೇಔಟು ಇದು ಇರ್ತಕ್ಕಂಥದ್ದು ಹಳೆಯ ನಂದಿನಿ ಥಿಯೇಟ್ರು, ಈಗ ಅಲ್ಲಿ ಕಾಲೇಜ್ ಆಗಿದೆ. ಸ್ವಲ್ಪ ಪಾರ್ಕ್ ಪಕ್ಕ ಬಂದರೆ ಐಬಾಕೊ ಅಂತಿದೆ, ನೆನ್ಪಿಟ್ಕೊಳ್ಳಿ. ಅದ್ರ ಪಕ್ಕ ಬೆಳಿಗ್ಗೆ ಬಂದರೆ ಏಳು ಗಂಟೆಗೆ ಹತ್ತುವರೆವರೆಗೆ ಇರ್ತಾರೆ. ಈಗ ಸದ್ಯಕ್ಕೆ ಟಿಫನ್ ಇದೆ, ಮುಂದಿನ ದಿವಸಗಳಲ್ಲಿ ಇವರು ಊಟ ತರ್ತಾರೆ, ಅದನ್ನು ಕೂಡ ಸವಿಯೋ ಭಾಗ್ಯ ನಮಗಾಗಲಿ.
ಖಂಡಿತ ಸರ್, ಆದಷ್ಟು ಬೇಗ.
ಬೇಗ ತೊಗೊಂಡು ಬನ್ನಿ, ಆದಷ್ಟು ಬೇಗ ಬನ್ನಿ, ಒಂದ್ಸಲ ಇವ್ರನ್ನ ಬೆಂಬಲಿಸಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
Thank you.